ನಮಸ್ತೆ ಫ್ರೆಂಡ್ಸ್. ಬಳ್ಳೆ ಎಲಿಫೆಂಟ್ ಕ್ಯಾಂಪಿಗೆ ಹೋದರೆ ನಮಗೆ ಅರ್ಜುನನ ಬಿಟ್ಟು ಬೇರೆ ಯಾರೂ ಕಾಣಿಸ್ತಾ ಇರಲಿಲ್ಲ. ಇವತ್ತಿಗೂ ಅಲ್ಲಿ ಹೋದಾಗ ನಮಗೆ ಕಾಡುವಂಥ ನೂರಾರು ನೆನಪುಗಳ ಮಧ್ಯೆ ಅಲ್ಲಿ ಇದ್ದಂಥ ಮಾವುತ ವಿನು ಹಾಗೂ ರಾಜಣ್ಣನ ಕುಟುಂಬ ಏನಿದೆ, ಇವರಿಗೆ ಅದಕ್ಕಿಂತ ಹೆಚ್ಚಿನ ನೆನಪು ಕಾಡುತ್ತೆ. ಎಲ್ಲೋ ಒಂದು ಕಡೆ ಅದರ ಕೊನೆಯ ಅಂತ್ಯಕ್ರಿಯೆಗೆ ಅವರ ಯಾವುದೇ ಕುಟುಂಬದ ಸದಸ್ಯರು ಹೋಗಲಿಲ್ಲ. ಕಾರಣ, ಬಳ್ಳೆಯಲ್ಲೇ ಅರ್ಜುನನ ಅಂತ್ಯಕ್ರಿಯೆ ನಡೆಯುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದರು. ಹಾಗಾಗಿ ಇವತ್ತಿಗೂ ಕೂಡ ಅವ್ರು ಯಾರಿಗೂ ಅರ್ಜುನ ಸತ್ತು ಹೋಗಿದ್ದಾನೆ, ನಮ್ಮೊಟ್ಟಿಗಿಲ್ಲ ಅನ್ನೋದನ್ನು ನಂಬಕ್ಕೆ ಕೂಡ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಎಂದಿನಂತೆ ಕಾರ್ಯಾಚರಣೆಗೆ ಹೋಗಿದ್ದಾನೆ, ಮತ್ತೆ ವಾಪಸ್ ಬರ್ತಾನೆ. ಅಲ್ಲಿ ಮಕ್ಕಳಾಗಿರ್ಬೋದು, ಅವರ ಹೆಂಡತಿ ಆಗಿರ್ಬೋದು, ಅವ್ರು ಹೇಳ್ತಾ ಇದ್ದಂಥ ಮಾತು, ಮತ್ತೆ ಎಲ್ಲೋ ಅರ್ಜುನ ವಾಪಸ್ ಬಂದ್ಬಿಡ್ತಾನೆ, ಕಾಡಿನ ಕಾರ್ಯಾಚರಣೆ ಮುಗಿಸಿ ಯಾವುದೋ ಕಾಡಾನೇನ ಹೊಡೆಯೋಕೆ ಹೋಗಿದ್ದಾನೆ ಅನ್ನುವಂಥದ್ದು. ಅರ್ಜುನನ ನಿರೀಕ್ಷೆಯಲ್ಲಿದ್ದಾರೆ ಆ ಕುಟುಂಬ. ಹಾಗೆ ಅದರ ಜೊತೆಯಲ್ಲಿ ಅರ್ಜುನ ಅವರ ಮನೆ ಮುಂದೆ ಬರ್ತಾ ಇದ್ದಿದ್ದು, ಅದಕ್ಕೆ ಇವರು ಕೊಡ್ತಾ ಇದ್ದಂಥ ಒಂದು ತಿಂಡಿ ತಿನಿಸುಗಳು, ನೀರು ಕುಡಿತಾ ಇದ್ದಿದ್ದು, ಇಂಥ ಹಲವಾರು ಘಟನೆಗಳನ್ನು ಅರ್ಜುನನ ಜೊತೆ ಕಳೆದಿದ್ದು, ಅದನ್ನು ಆ ಕುಟುಂಬ ಮೆಲುಕು ಹಾಕ್ತಾ ಇತ್ತು. ಇದನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಸ್ನೇಹಿತರೆ.
ಸಿದ್ದು ಇಲ್ಲ ಹೋಗೋಣ, ಇನ್ ಯಾವಾಗ ನಮ್ಮ ಮುಖ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಹೋಗೋಣ. ನಂಗೆ ಅದನ್ನ ನೋಡ್ಬಿಟ್ಟು ನಂಗೆ ತಡ್ಕೊಳಕ್ಕೆ ಆಗ್ಲಿಲ್ಲ. ಹೆಂಗೆ ಹೆಂಗ್ ಓಡಾಡ್ತಿದ್ದ, ಎಷ್ಟ್ ಮುದ್ ಮುದ್ದಾಗಿ ಓಡಾಡ್ತಿದ್ದ.
ಹರೀಶ ಬೈಲೆ ಅಲ್ಲಿ ಫೋಟೋ ಹಾಕದೆ ಎತ್ಕೊ ಬಾ. ಫೋಟೋ ಕೊಟ್ರಲ್ಲ ಅತ್ತ ಎತ್ಕೊ ಬಾ.
ನಮ್ಮ ಹೆಣ್ಮಕ್ಳು
ಆಮೇಲೆ ಏನ್ ಜಾಸ್ತಿ ಸಮಯ ಆಗಿಲ್ಲ, ಈಗಷ್ಟೇ ದಸರಾಯಿಂದ ಕಳ್ಸಿರೋದು.
ಅವ್ರ ಮನೇಲಿ ಕೊಟ್ರಲ್ಲ ಅದು ಮೇಲೆ ಎತ್ಕೊ ಬಾ. ಅಲ್ಲಿ ನೋಡು ಮೇಲೆ ಅಡ್ಚರಿ.
ಏನು ಒಂದ್ ತಿಂಗಳು ತುಂಬಿ ಎರಡನೇ ತಿಂಗಳು ನಡೀತಾ ಇದೆ ಅಷ್ಟೇ.
ಇಲ್ಲಿ ಕೊಟ್ಟಾರಲ್ಲ ಅದು ಎತ್ಕೊ ಬಾ.
ಅಷ್ಟೇ.
23 ಬರ್ಬೇಕು 2 ತಿಂಗಳು ಕಂಪ್ಲೀಟ್ ಆಗಾಗೆ.
3 ತಿಂಗಳು ಆಗಿಲ್ಲ. ಸಾಕು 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 ಸಾಕು.
ಏನೋ
ಮೊನ್ನೆ ಬಂದು ಕೊಟ್ಬಿಟ್ಟು ಹೋದ್ರು.
ಈ ಫೋಟೋ ಕಳ್ಸಿದ್ರು ನನ್ನ ಸರ್, ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು.
ಅವ್ರ ಮನೆಗೊಂದು, ನಮ್ಮ ಬಾವನ್ಗೊಂದು, ನಮಗೊಂದು.
ಇಲ್ಲಿಗೊಂದು
ಹೆಂಗಿದ್ದ
ಹಂಗಿದ್ದ ಕ್ಯಾಪ್ಟನ್ ಅರ್ಜುನ.
ಅದು ಇನ್ನೂ 15-20 ವರ್ಷ ನಮ್ಮ ಜೊತೆ ಇನ್ನೂ ಇರುತ್ತೆ ಅಂತ.
ಇರತ್. ನಿಜವಾಗ್ಲೂ ಆರೋಗ್ಯ ಚೆನ್ನಾಗಿಟ್ಕೊಂಡು ಇದ್ದಿದ್ರೆ ಇನ್ನೂ 20 ವರ್ಷ 25 ವರ್ಷ ಬದುಕೋ ಪ್ರಾಣಿ.
ನಮ್ಗೆ ಏನಾದ್ರೂ ವಯಸ್ಸಾಗಿ ಅಂದ್ರೆ ಏನಾದ್ರೂ ಆಗಿ
ಹೌದು, ನಾವು ಹಂಗೆ ಅನ್ಕೊಂಡಿದ್ದು. ಏನಂದ್ರೆ ಎಲ್ಲಾ ತರದಲ್ಲೂ ಇದ್ದು ವಯಸ್ಸಾಗಿ ಕೊನೆಗೇನೋ ಸಮಸ್ಯೆ ಆಗಿ ಜೀವ ಹೋಗ್ಬೋದೇನೋ ಅಂತ.
ನರಳಿ ಕಾಯಿಲೆಯಿಂದ ಏನಾರು ಆಗಿದ್ರೆ ಅಷ್ಟು ಸಡನ್ ಆಗಿ
ಈ ತರ ಹಿಂಗೆ ಆಗುತ್ತೆ ಅಂತಾನೆ ಅದನ್ನ ಇದ್ ಮಾಡ್ಕೊಂಡಿರ್ಲಿಲ್ಲ.
ಮೋಸ ತಿಂದೋಯ್ತವ ಅದು.
ನಮ್ಮ ಮನೆಗೆ ಒಂಥರ ಅದೇ ಎಲ್ಲ ಮನೆ ಯಜಮಾನನ್ಕಿಂತ ಹೆಚ್ಚು
ಅಲ್ಲ, ನಮ್ಮಗಳಿಗೆ ಅಷ್ಟು ನೋವಾಗತ್ತೆ ಅಂದ್ರೆ ನೀವು ದಿನಾ ನೋಡ್ತಿದ್ದವ್ರು, ದಿನಾ ಅದ್ರ ಜೊತೆ ಇದ್ದವ್ರು, ನಿಮ್ಗಳಿಗೆ ಅದು ಇನ್ನೆಷ್ಟು ನೋವಾಗ್ಬೇಡ.
ಏನೋ ಒಂಥರ.
ಕಳ್ಕೊಂಡವ್ರಂಗಾಯ್ತು ಈಗ.
ಎಲ್ಲಿ ಆನೆ, ಎಲ್ಲಿ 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 ಅರ್ಜುನ, ಎಲ್ಲಿ ಇವನೆಲ್ಲಿ, ಎಲ್ಲಿ ಎಲ್ಲಪ್ಪ
ಅರ್ಜುನ ಎಲ್ಲಿ ತೋರಿಸ್ಬಿಡು ಅಲ್ಲಿ.
ಯಾರವ ಅಂದ್ರ ಮಗ ರಾಜಪ್ಪ ನಮ್ಮ ಅರ್ಜುನ ಇದು.
ಅರ್ಜುನ ಎಲ್ಲಿ?
ಅಲ್ಲಿ ಅರ್ಜುನ ಭೀಮನ ಕಟಕ್ತಿರಲ್ಲ, ಪಕ್ಕದಲ್ಲಿ ಹೊಡೆದಾಡಿದ್ರ ಮಗ ಭೀಮಾ ನಮ್ಮ ಅರ್ಜುನ್ಗ ಹೊಡಬೇಡ, ನಮ್ಮ ಅರ್ಜುನ್ಗ ನೋವಾಯ್ತದ ಅನ್ನವಳು ಒಂದ್ ಕೋಲ್ ತಕೊಂಡು ಬಾಗಿಲು ಕುಟ್ಕೊಂಡು ಮಗ ಈಗ
ಹ್ಮ್
ತೀರೋಯ್ತು ಕಣಮ್ಮ, ಸತ್ತೋಯ್ತು, ಬರಲ್ಲ ಅರ್ಜುನ ಅಂತ ಹೇಳಿದ್ರೆ, ಏ ಕತ್ತೆ ಬರುತ್ತೆ, ಕಾಡಾನೆ ಹಿಡಿಯಕ್ ಹೋಗಿರೋದು ಅಪ್ಪಪ್ಪ, ಅವ್ರ ದೊಡ್ಡಪ್ಪನ ಅಪ್ಪಪ್ಪ
ಈಸ್ಕೊಂಡಿರಾಗ ಅನ್ನವಳು ನಮ್ದು
ಹ್ಮ್
ಅಂತಾಳೆ.
ಅಪ್ಪಪ್ಪ ಅಂತ
ಹ್ಮ್ ಹ್ಮ್
ಕಾಡಾನೆ ಹಿಡಿಯಕ್ ಹೋಗಿರೋದು ಬರುತ್ತೆ ಇರು, ಗೊತ್ತಿಲ್ವಲ್ಲ ಹಂಗಂತ.
ಸತ್ತೋಗಿಲ್ಲ ಬತ್ತದ ಅಂತಾಳ.
ಲೈಫಲ್ಲಿ ಮರೆಯಂಗೇ ಇಲ್ಲ.
ಬಟ್ ಎಷ್ಟೋ ಆನೆ ಬಂದೋ ಎಷ್ಟೋ ಆನೆ ಹೋದ್ವೋ, ಬಟ್ ಇದ್ರಷ್ಟು ನೋವು ಇದ್ರಷ್ಟು ಇದು ಇನ್ಯಾವ ಆನೆನೂ ಆಗ್ಲಿಲ್ಲ.
ಅದೇನು ಅಂತ
ಅದು ನೋವು ತಿನ್ಕೊಂಡೆ ಸತ್ತೋಯ್ತು.
ಅದ ನೋವ್ಕೊಂಡು ಅದು ನೋವಾಗೇ ಹೋಯ್ತು. ಕಾಲೆಲ್ಲ ನೋವಾಗ್ದ್ಯಾರ ಅದೇನು ಆಯ್ತಿತ್ತಿಲ್ಲ ಬಿಡು.
ಅದೇ ಅವತ್ತು ಆನೆ ಸತ್ತೋದಾಗ ಹುಸಿ ಜ್ಯೋತಿ ಮಗನೂ ಅಷ್ಟೇ ಹುಸಿ ಗೋಳಾಡಿಲ್ಲ ಅವ ಸ್ಕೂಲಿಂದ ಬಂದು.
ಅವ್ರು ಬಂದಿನ ಗಂಟೆ ಹಗ್ಗ ಆ ಸರಪಳಿ ಅದೆಲ್ಲ ತಂದಾಗ ನೋಡ್ಬಿಟ್ಟು ನಮ್ಗೆ ಆಗ್ಲೇ ಇಲ್ಲ.
ಹ್ಮ್ ಯಾವಾಗ್ಲೂ ಹಿಂಗ್ ಹಿಡ್ಕೊಂಡ್ ಹಿಂಗ್ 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 ಮಾಡೋದು ಕತ್ತಲ್ಲಿರೋದನ್ನ.
ಇಲ್ಲೇ ಇದ್ದೆ ನಾನು.
ಹ್ಮ್.
ಅಪ್ಪನ ನೋಡ್ಕೋಬೇಕಲ್ಲ, ಅವ್ರಿಗೆ ಬಾತ್ರೂಮ್ ಕರ್ಕೊಂಡು ಹೋಗ್ಬೇಕು, ಆಗ್ತಿರ್ಲಿಲ್ಲ.
ಹೋಗಕ್ಕೂ ಆಗ್ತಿರ್ಲಿಲ್ವಾ ಬಾತ್ರೂಮ್ಗೆಲ್ಲ?
ಈಗ ಸ್ವಲ್ಪ ಪರವಾಗಿಲ್ಲ, ಅವ್ರನ್ನ
ಅಪ್ಪ ಹಿಡ್ಕೊ ಹೋಗ್ಬೇಕು, ಹಿಡ್ಕ
ಹಾ
ನಡಿಯಕ್ ಆಯ್ತಿರ್ಲಿಲ್ಲ ಪಾಪ.
ಕರ್ಕೊ ಬರ್ಬೇಕು ಅವ್ರಪ್ಪ ಪಾಪ.
ಆಮೇಲೆ ನೈಟ್ ಟೈಮ್ ಹೆಚ್ಚು ಕಡಿಮೆ ಆದರೆ ಇನ್ನು ನೋಡ್ಕೊಳ್ಳೋಕ್ಕಾಗಲ್ಲ.
ಹಾ ಹಾ.
ಹಂಗಾಗಿ ನಾನು ರಜೆ ಹಾಕ್ಬಿಟ್ಟು ಉಳ್ಕೊಂಡೆ.
ಹ್ಮ್
ಅಂದ್ರೆ ನಾನು ಹೋಯ್ತಿರ್ಲಿಲ್ಲ ನೋಡೋಕ್ಕೆ. ತೀರೋಯ್ತಲ್ಲ
ಹ್ಮ್
ಅವತ್ತು ನೋಡಂಗಿದ್ರೆ ಅವತ್ತು ನೈಟೇ ತೀರೋಯ್ತಲ್ಲ, ಅವತ್ತೇ ಹೋಯ್ತಿದ್ದೆ. ಮತ್ತು ಬೆಳಗಾನ ಇಲ್ಲ, ಅದೊಂದು ಕೊರಗು ಮನ್ಸಲ್ಲಿ ಇದ್ದು ಬಿಡ್ತದೆ ಅಂದ್ಬಿಟ್ಟು ಆಗಿದ್ದು ಆಗಲಿ ಅಂದ್ಬಿಟ್ಟು ಆಗ ಹೋಗಿ ಅಲ್ಲಿ ಬಂದಿದ್ದು ನಾನು.
ಹ್ಮ್.
ನೀವು ಬಂದಾಗಲೇ ನಾನು ಬಂದಿದ್ದಲ್ಲಿ.
ಹೌದಾ?
ನೀವು ಬಂದಾಗಲೇ ಬಂದಿದ್ದು ನಾನು.
ಆದ್ರೂ ಹಂಗಿದ್ದಿದ್ದಾನೆ ಹಂಗ್ ಮಲಗಿದ್ದನ್ ನೋಡ್ಬೇಕು ಅಂದಾಗ.
ಅಯ್ಯೋ
ನನಗೆ ಆಶ್ಚರ್ಯ ಆಗೋಯ್ತು, ಏನಾಯಿತು ಏನು ಕತೆ ಅಂತ.
ಅಲ್ಲಿ ಫಯಾಜಣ್ಣ ಬಂದು ಹೇಳ್ದಾಗ ನಮ್ಗೆ ಆಗ್ಲೇ ಇಲ್ಲ. ಅವತ್ತು ಕಾರ್ತಿಕ ಸೋಮವಾರ ದಿನ ಅಲ್ವಾ?
ಹೌದು ಹೌದು, ಕಾರ್ತಿಕ್ ಸೋಮವಾರ.
ನೀವು ನಂಬ್ತೀರಾ ಬಿಡ್ತೀರಾ, ಅವತ್ತು ವಾರ ದೇವ್ರ ಪೂಜೆ ಮಾಡಕ್ಕೆ ನಮ್ಗೆ ಮನ್ಸೇ ಇಲ್ಲ. ಮಾಡಿದ್ರೆ ಆಯ್ತು ಮಾಡಿದ್ರೆ ಆಯ್ತು, ಮನೆ ಒರ್ಸಕ್ಕೂ ಜ್ಞಾನ ಇಲ್ಲ, ಪೂಜೆ ಮಾಡಿದ್ರೆ ಬಿಡು ಒಂದ್ 3 ಗಂಟೆ 4 ಗಂಟೆಗೆ ಮಾಡ್ಕೊಂಡ್ರೆ ಆಯ್ತು. ಏನೋ ಮನ್ಸೇ ಬಂದಿಲ್ಲ ಅವತ್ತು. ಮನೆ ಕ್ಲೀನ್ ಮಾಡಕ್ಕೂ ಮನ್ಸ್ ಬಂದಿಲ್ಲ, ನೀರೊಲೆ ಉರಿ ಹಾಕಕ್ಕೂ ಮನ್ಸ್ ಬಂದಿಲ್ಲ, ಏನಂತ ಗೊತ್ತಿಲ್ಲ. ಓ, ನೀರೊಲೆ ಉರಿ ಹಾಕ್ಬೇಕು, ಸೌದೆ ತಗೊಂಡೋದೆ. ಅಷ್ಟ್
ಸಂಜೆ.
3 ಗಂಟೆ 3:30 ಆಗಿತ್ತು.
ಕೊಳಿ
ಅಷ್ಟ್ ನೀರೊಲೆ ಉರಿ ಹಾಕೇ ಇಲ್ಲ, ಬೆಂಕಿನೇ ಹಚ್ಚಿಲ್ಲ. ಆಗ ಬಂದು ಹೇಳುದು ಹಂಗೆ ಅಂತ.
ನಾನು ಯಾವುದೋ ಪ್ರೋಗ್ರಾಮಲ್ಲಿದ್ದೆ, ಯಾರೋ ನನಗೆ ಮೆಸೇಜ್ ಕಳಿಸಿದ್ದಾರೆ, ಕಾಡಾನೆ ದಾಳಿಯಿಂದ ಅರ್ಜುನನ ಸಾವು ಅಂತ ಒಂದು ಫೋಟೋ ಹಾಕಿ ಮಲಗಿರೋದು, ಅರ್ಜುನ ಮಲಗಿರೋದು. ಮೇಡಮ್ ಇದು ನಿಜನಾ ಮೇಡಮ್, ನೀವು ಹೇಳಿ, ನೀವು ಹೇಳಿದ್ರೆ ನಾವು ನಂಬ್ತೀವಿ, ನಿಜನಾ ನಿಮಗೆ ಗೊತ್ತಿರುತ್ತೆ ಅಂತ.
ಅಲ್ಟು ಹರಿ ಓಡ್ಸತ್ತಾಗ ಆ ಒಂಚೂರು ಓಡ್ಸು ಒಂದಿನ.
ಇದೇನು ಅರ್ಜುನನ್ ಸಾವಾ? ಇವರೆಲ್ಲ ಮೋಸ್ಟ್ಲಿ ಯಾರೋ ಸುಮ್ಮನೆ ಫೇಕ್ ನ್ಯೂಸ್ ಹರಡಿಸ್ಬಿಟ್ಟಿದ್ದಾರೆ, ನಿಜ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ನಿಮಿಷ ಕೈಕಾಲೆಲ್ಲ ನಡ್ಕ ನಡ್ಕ ಗಾಡಿ ಓಡಿಸೋಳು ತೆಗೆದು ಗಾಡಿನ ಸೈಡಿಗೆ ಹಾಕ್ಬಿಟ್ಟು ನಿಂತ್ಕೊಂಡು ಎಲ್ಲಾರ್ಗೂ ಕಾಲ್ ಮಾಡಿದ್ದೀನಿ. ಆಲ್ಮೋಸ್ಟ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಜನ ನಂಬರ್ ಐತೆ ಎಲ್ರಿಗೂ, ಎಲ್ಲರ ನಂಬರು ಬಿಸಿ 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 ಬರ್ತಾ ಇದೆ. ನನಗೆ ನಂಬಬೇಕಾ ನಂಬಾರ್ದಾ ಅಥವಾ ನಿಜನ ಸುಳ್ಳು ಯಾರು ಹಬ್ಸಿದಾರ, ಹಂಗಾಗಕ್ಕೆ ಸಾಧ್ಯ ಇಲ್ವಲ್ಲ. ಯಾಕಂದರೆ 2 ದಿನದ ಮುಂಚೆ ವಿನು ಸರಿ ಕಾಲ್ ಮಾಡಿದ್ದೆ ನಾನು, ಮಾತಾಡಿದ್ದೆ. ಹೆಂಗಿದ್ದಾನೆ? ಏನಿಲ್ಲ ಮೇಡಮ್, ಚೆನ್ನಾಗಿದ್ದಾನೆ ಮೇಡಮ್, ಮತ್ತಾನೆ ಬಂದರು ಹೊಡಿಯೋ ಅರ್ಜುನ ಮೇಡಮ್ ನಮ್ಮವನು, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿ ಅಷ್ಟು ಸಡನ್ನಾಗಿ ಹೆಂಗಾಗೋಯ್ತು? ಅದು ನಿಜ ಅಂತ ಗೊತ್ತಾಗೋ ತನಕನೂ ನಾನು ದೇವರಲ್ಲಿ ಕೇಳ್ಕೊತಿದ್ದೆ, ಅಯ್ಯೋ ಇದು ಸುಳ್ಳು ಸುದ್ದಿ ಆಗಿರಲಿ, ಸುಮ್ಮನೆ ಯಾರೋ ಕಳ್ಸಿರೋ ಸತ್ತೋಗ್ಬಿಟ್ಟಿದ್ದಾನೆ, ಮಲಗ್ಬಿಟ್ಟಿದ್ದಾನೆ, ರಕ್ತ ಆಗ್ಬಿಟ್ಟಿದೆ, ಅವೆಲ್ಲ ಬೇಡ, ನಂಗೆ ಹೆಂಗೆ ಅರಮನೆಯಲ್ಲಿ ಅವ್ನು ಹಿಂಗೆ ಹಿಂಗೆಲ್ಲ ಆಡ್ಕೊಂಡಿದ್ದ ಹಾಗೆ ಇರಲಿ, ನನ್ನ ಕಣ್ಮುಂದೆ ಅದೇ ಇರಲಿ, ನಾನು ಹೋಗೋದು ಬೇಡ ಅಂತಾನೆ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದು.
ನಾವ್ ಈಗ್ಲೂ ಮಾಮೂಲಿ ಇದ್ಬಿಟ್ರೆ ಹೋಗಿದೆ ಆನೆ ಹಿಡಿಯಕ್ಕೆ ಬರುತ್ತೆ ಅಂತ ಯಾಕೆ ನೋಡ್ಲಿಲ್ವಲ್ಲ.
ಎಲ್ಲೋ ಬರುತ್ತೆ ಅಂತ. ಇಲ್ಲಿ ನೋಡಿ, ಇದರಲ್ಲಿ ದಂತ ಇದೆ, ಎಷ್ಟು ಚೆನ್ನಾಗಿ, ಅದರಲ್ಲಾಗಲೇ ತೆಗೆದ್ಬಿಟ್ಟವ್ರೆ.
ಅದೇ
ಫಸ್ಟು ಹೋದಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಆಮೇಲೆ ಹಿಂಗೆಲ್ಲ ತುಂಬಿಟ್ರಾ, ಹಾರ ಗೀರ ಎಲ್ಲ ಹಾಕಿ ತುಂಬಿಟ್ರಾ, ಆಮೇಲಂತೂ ಅವನ ಮುಖನೂ ಕಾಣಿಸ್ತಿಲ್ಲ, ಅವನು
ಬಾ
ಇಲ್ಲ ಕಾಣಿಸ್ತಿರ್ಲಿಲ್ಲ.
ಕಾಣಿಸ್ತಿಲ್ಲ.
ನೆನ್ನೆ ಚಪ್ಪಲೆಲ್ಲ ಹೊಡ್ಕೊಂಡು ಅವನಿಗೆ ಕಾಯ್ತಿಲ್ಲ.
ಹೊಡ್ಕೊಂಡಿರೋದ್ ಪಾಪ.
ಇರಲ್ಲ, ನಾನು ಇನ್ನು ಬೇಡ, ನಾನು ಅದೇ ಹೋಯ್ತಲ್ಲ, ಇರಲ್ಲ.
ಅವ್ರಿಗೆ ಏನ್ ಆಗ್ತಾ ಇದೆಯೋ ಮೈಂಡ್ ಅನ್ನೋದೇ ಗೊತ್ತಾಯ್ತಾ ಇಲ್ಲ.
ಅವನ ತಲೆಯಲ್ಲಿ ಅದು ಏನು ಮಾಡಿದಾರೋ ಅದು ಏನಿದ್ದದ ಅದು ಆ ಮಾಸ್ತಮ್ಮನಿಗೆ ಗೊತ್ತು, ಚಾಮುಂಡೇಶ್ವರಿ ತಾಯಿಗೆ ಗೊತ್ತು.
ಅಪ್ಪ ಮಾಸ್ತಮ್ಮನಾರು ಕಾಪಾಡ್ಲಿಲ್ವಾ ಅನ್ಸ್ಬಿಡುತ್ತೆ ಅರ್ಜುನನ್ನ.
ಅದನ್ನೇ ಬೆಳಿಗ್ಗೆ ಬೈಕೊಂಡು ಮಾಸ್ಟಮ್ಮನ ಬೈತಿದ್ದ.
ದೇವ್ರಿಗೆಲ್ಲ ಬೈಕೊಂಡು ಉಗಿತಾ ಉಗಿದ್ಕೊಂಡೆಲ್ಲ ಬಂದ್ರು.
ಬೆಳಿಗ್ಗೆ ಅಲ್ಲಿ ಪೂಜೆ ಮುಗಿದ್ಮೇಲೆ ಮಾಸ್ತಮ್ಮನಿಗೆಲ್ಲ ಉಗುತು,
ಅಂತ
ಜೋರಾಗೆ ಥೂ ಅಂತ ಉಗುತ್ತೆ ಎಲ್ಲ ಬೈದ್ರು ಪಾಪ
ಆ ಮನೇಲಿ ಅವನ ತಲೆಯಲ್ಲಿ ಅವನ ಇದ್ರಲ್ಲಿ ಅದು ಏನಾಗಿದೆ ಗೊತ್ತಿಲ್ಲ ಅವನಿಗೆ.
ಎಲ್ಲ ಕಣ್ಣು ಮುಚ್ಕೊಂಡ್ ಕೂತಿದ್ರ ಚಾಮುಂಡೇಶ್ವರಿ.
ಯಾರ ಮಾತು ಕೇಳಲ್ಲ, ಒಂಥರ ಮೆಂಟ್ಲು ಥರ ಆಗ್ಬಿಟ್ಟವನೆ.
ಯಾರು ಹೇಳಿದ್ರು ಕೇಳಲ್ಲ.
ಒಂಥರಾನೇ ಆಗ್ಬಿಟ್ಟಿದ್ದಾರೆ ಅವರು. ನೋಡ ಭಯನೇ ಆಯ್ತದ ಪಾಪ.
ಒಂಥರ ಆಗೋಗ ನಮ್ಮಂತ
ಎಲ್ಲ ಕಷ್ಟ ಆಗುತ್ತೆ ಅಲ್ವಾ, ಏಕಾಏಕಿ ಅಷ್ಟು ಜೊತೆಲಿದ್ದಿದ್ದಾನೆ, ಹಂಗಿದ್ದಿದ್ದಾನೆ, ಚಿಂದಂತದ ಆನೆ ತಕ್ಷಣ ಈಗಿಲ್ಲ ಅವ್ರ ಕೈಯಲ್ಲಿ ಅಂದರೆ ಮಕ್ಕಳನ್ನೇ ಕಳ್ಕೊಂಡಂಗಾಗುತ್ತೆ.
ಕಷ್ಟ ಕಷ್ಟನೇ ತುಂಬ ತಲೆನೆಲ್ಲ ಇದು ಮಾಡ್ಬಿಟ್ಟ. ಹೌದು,
ಇಷ್ಟೊತ್ತಿಗೆಲ್ಲ ಆನೆ ಇದ್ದಿದ್ರೆ ಈ ಗಾಡಿ ಸೊಪ್ಪು ಹೋಯ್ತಿದೆ ಕಾಡಿಗೆ ಈಗ.
ಹಾಂ, ಓ ಇದೇನಾ ಅಪ್ಪಾಜಿ ತಂದಿದ್ದು ಗಾಡಿ?
ಹಾಂ,
ಅವ್ರು ರಿಟೈರ್ಡ್ ದುಡ್ಡಲ್ಲಿ
ಅದೇ ಅವ್ರದ್ದು ರಿಟೈರ್ಮೆಂಟ್ ದುಡ್ಡಲ್ಲಿ.
ರಿಟರ್ನ್ ದುಡ್ಡಲ್ಲಿ.
2.5 ಲಕ್ಷ ಕೊಟ್ಟು ತಗೊಂಡಿದ್ದವ್ರು.
ಸ್ವಂತಕ್ಕೆ ದುಡ್ಡು ಕೊಟ್ಟು ತಂದು.
ಅಂದ್ರೆ ಅದು ಕಾಡಿಗೆ ಬಿಡ್ತಿರ್ಲಿಲ್ಲ, ಅಲ್ಲೇ ಕಟ್ಟಾಕಿ ಯಾವಾಗ್ಲೂ ದಿನ ಹೋಗು ಸೊಪ್ಪಿಗೆ
ಹ್ಞೂ
ಮದ ಇಲ್ಲ ಅಂದರೆ
ಹ್ಞೂ
ಬೆಳಿಗ್ಗೆ ಹುಡುಗರನ್ನ ಬೇಗ ನಾಷ್ಟ ಮಾಡಕ್ಕೆ ಕಳಿಸ್ತಿದ್ದೆ.
ಹ್ಞೂ
ಅವ್ರು ನಾಷ್ಟ ಮಾಡ್ಕೊಂಡು ಮನೆಗೆ ಬರೋರು, ಅಲ್ಲ ಕ್ಯಾಂಪಿಗೆ ಬರೋರು. ಕ್ಯಾಂಪಿಗೆ ಬಂದಾಗ ನಾನು ಆನೆ ಬಿಟ್ಬಿಟ್ಟು ಅಲ್ಲಿ ಆನೆ ಹತ್ರ ಕೂತ್ಬೇಕು ನಾನು, ಮದ ಇಲ್ಲ ಅಂದರೆ. ಬೆಳಿಗ್ಗೆ ಒಂದು 8:30 9 ಗಂಟೆ ಬಿಟ್ಟರೆ ಅದು ಮೇಯ್ತಾ ಇರ್ತಿತ್ತು. ಆ ಹುಡುಗರು ಬಂದ ತಕ್ಷಣ ಹುಡುಗರನ್ನ ಬಿಟ್ಬಿಟ್ಟು ನಾನು ನಾಷ್ಟ ಮಾಡ್ಕೊಂಡು ಸಂಜೆ 4 ಗಂಟೆ ಅಥವಾ 3:30 ಗಂಟೆ ಮೇಯ್ಸೋದು. ಒಂಥರ ಆಡು ಮರಿ ಮೇಯ್ಸ್ದಂಗೆ
ಹ್ಞೂ ಹ್ಞೂ
ಇಲ್ಲೇ ಕಟ್ಟಾಕೊಂಡು.
ಬಿಟ್ಟು ಹೋಯ್ತಿರ್ಲಿಲ್ಲ.
ಹ್ಞೂ
ಎಲ್ಲಿ ಬಂದು ಕಾಡನ ಗಿಡ ಜಳಕ್ಕೆ ಬಿದ್ದುಬಿಟ್ಟದು, ಎಲ್ಲಿ ಗಾಯ ಆಗುತ್ತೋ ಇವನು ಇನ್ನೆಲ್ಲಿ ಹೊಂಟೋಯ್ತಾನೋ ಅನ್ನೋ ಬೈಕೇನೆ ನೋಡ್ಕೊತಿದ್ದೆ.
ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ರು ಪಾಪ.
ತಿರ್ಗಿ ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ. ತಂದು ಆನೆ ತೊಳೆದು ರೇಷನ್ ಕೊಟ್ಟು ಆಗ ಸೊಪ್ಪು ತಂದು ತಂದಿರ್ತಿದ್ದೆ, ಗಾಡಿ ಇರ್ತಿತ್ತು, ಅದನ್ನ ಹಾಕಿ ಕಟ್ಟಾಕಿ ರಾತ್ರಿ ಹೊತ್ತು ಕಟ್ದಂಗೆ ಬಿಡ್ತಿರ್ಲಿಲ್ಲ.
ಹೋಗಿ ಅದ್ರ ಜೊತೆನೆ ಮಲಿಕೋತಾ ಇದ್ದಿದ್ದು.
ಹ್ಮ್.
ಅವ್ರು 3 ದಿನ ಇವ್ರು 3 ದಿನ ನೈಟು.
ಅವತ್ತು ಇಲ್ಲಿದ್ದಾಗ 2 ಗಂಟೆ ರಾತ್ರಿ ಬೀಚ್ಕೊಂಡು ಹೊಂಟೋಗಿತ್ತು.
ಆ ಥರ ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ತಾ ಇದ್ರು.
2 ಗಂಟೆ ರಾತ್ರಿ ಬೀಚ್ಕೊಂಡು ಕಾಡೊಳಗೆ ಹೊಂಟೋಗಿತ್ತು.
ಅದೇ.
ಅದೇ ಹರೀಶನ ಮತ್ತು ಇನ್ನೊಂದು ಹುಡುಗನ ಕರ್ಕೊಂಡು ಒಂದು 3-4 ಕಿಲೋಮೀಟ್ರ್ ಒಳಗೆ ಹೊಂಟೋಗಿದ್ದ.
ಹಾಂ.
ಹೋಗಿ ಹಿಡ್ಕೊಬಂದೆ, ಹಿಡ್ಕೊಬಂದು ಕಟ್ಟಾಕಿ.
ಹ್ಮ್. ಅಂದ್ರೆ ನಿಮಗೆ ಗೊತ್ತಾಗಿತ್ತು ಅಷ್ಟೊತ್ತಿಗೆ ಹೊಟ್ಟೋಗಿದ್ದಾನೆ ಅಂತ.
ಹಾಂ, ಗೊತ್ತಾವ ಎಚ್ಚರ ಆಯಿತು. ಅವಾಗ ತಾನೇ ಮಲಗಿದ್ದು, ಎಚ್ಚರ ಆಗೋಯ್ತು.
ಹ್ಮ್.
ಆಗ ಎದ್ದು ನೋಡ್ತೀನಿ ಆನೆ ಇಲ್ಲ. ಚೂರು ಗಂಟೆ ಸೌಂಡ್ ಕೇಳ್ತು ಅಷ್ಟೇ. ಇನ್ನು ಎಷ್ಟು ಫಾಸ್ಟ್ ಹೊಂಟದ್ನೋ ಗೊತ್ತಿಲ್ಲ.
ಸಖತ್ ಫಾಸ್ಟಾಗಿ ನಡೀತಿದ್ದ.
ಓಡೋಗಿದ್ದೆ ಓಡಿದ್ದೆ. ಅಲ್ಲಿ ಆನೆ ಬರ್ತದೆ ಹುಲಿ ಬರ್ತದೆ ಅನ್ನೋದು ಇದೇ ಇಲ್ಲ.
ಹ್ಮ್.
ಓಡಿ ಯಾಕೆ ಸರ್ಕಾರ ನಮ್ಮನ್ನು ಬಿಟ್ರಲ್ಲ. ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ
ಈ ಥರ ಇಲ್ಲೇ ಇದ್ದಾಗ್ಬಿಟ್ಟಿದ್ರೆ ಇವ್ರನ್ನ ಬಿಡ್ತಿದ್ರಾ?
ಇವಾಗ ಕೇಳೋರು?
ಜೈಲಲ್ಲಿ ಹೋಗಿ ಕೂತಿರ್ಬೇಕಾಗೋದು ಎಲ್ಲ
ಇಲ್ಲೇನಾರು ಹಂಗಾಗಿದ್ರ
ಓ
ಪಾಪ.
ಅಯ್ಯೋ ಎಲ್ರು ನೆತ್ಸವ್ರು.
ಇಷ್ಟೊತ್ತಿಗೆಲ್ಲ ಜೈಲಿ ಇರ್ಬೇಕಾಗತ್ತೆ ನಾವು.
ಹ್ಮ್.
ಓಡೋಗಿ ಹಿಡ್ಕೊಬಂದೆ. ಹಿಡ್ಕೊಬಂದ್ಬಿಟ್ಟಾಗ ಬೆಳಗಾನ ಕೂತ್ಕೊಂಡೆ. ಬೆಳಿಗ್ಗೆ ಆದ್ಮೇಲೆ ಆಗ ಮಲಿ ಕಡೆ ಮನೆಗೆ ಬಂದು ಆ ಥರ ಮಾಡ್ತಿತ್ತು.
ಊಟ ತಿಂಡಿಗೆ ಬರ್ತಾ ಇದ್ದಿದ್ದೆ ಅವರು. ಬೆಳಿಗ್ಗೆ ನಾಷ್ಟಕ್ಕೆ ಬರೋದೇ 12 ಗಂಟೆ 1 ಗಂಟೆ ಮಧ್ಯಾಹ್ನ ಆಯ್ತಿತ್ತು.
ಹ್ಮ್.
ಆಗ ಒಂದಿಷ್ಟು ತಿಂದರೆ ಇನ್ನೂ ನೈಟ್ ಒಂದಷ್ಟು ಲೇಟು, ಇನ್ನು ಮತ್ತೆ
ರಾತ್ರಿ ಕಾಡಿಗೆ ಬಿಡ್ತಿರ್ಲಿಲ್ವಾ?
ಬಿಡ್ತಿರ್ಲಿಲ್ಲ.
ಆಗಲೂ ಬಿಡ್ತಿರ್ಲಿಲ್ಲ ಜಾಸ್ತಿ.
ಯಾವಾಗ್ಲೂ ಬಿಡ್ತಿರ್ಲಿಲ್ಲ, ಮದ ಇಲ್ಲ ಅಂದ್ರೂನುವೆ.
ಮದ ಇದ್ದರೂ ಇಲ್ಲಾಂದ್ರೂ ಬಿಡ್ತಿರ್ಲಿಲ್ಲ ನಾನು.
ಹ್ಮ್.
ನಾನು ಎಷ್ಟೇ ದುಡ್ಡು ಖರ್ಚಾಗಲಿ ಅದೇನಾದರೂ ಆಗಲಿ, ಆದ್ರೆ ಊಟ ತಪ್ಪಿಸ್ತಿದ್ದಿಲ್ಲ. ಆದ್ರೆ ಊಟ ಇದ್ದಂಗೆ.
ತಗೊಳ್ಳೋ ಸ್ಯಾಲ್ರಿ ಅವರು ಎಲ್ಲಿ ಸಾಲತ್ತೆ? ಅದು ಡೀಸೆಲ್ಗೆ ಸ್ವಂತ
ಇವಳು ನೋಡಿ ತಾಳಿ ಕೇಳಲ್ಲು.
ಹ್ಮ್.
ತಾಳಿ ಇದೊಂದು ಬಿಟ್ಟರೆ ಕರಿಮಣಿ ತಗೊಳಕ್ಕೆ ದುಡ್ಡಿದ್ದಿಲ್ಲ ನಂತರ ಆ ಥರ ಅದು ನೋಡ್ಕೊತಿದ್ದೆ ನಾನು.
ಲೋನ್ ದುಡ್ಡಾಗಿ ಲೋನು ಮಾಡಿಸಿದ್ರು. ಹೇಳ್ಬಾರ್ದು, ನಮಗಿಲ್ಲದೆ ಹೋದ್ರೂ ಪರವಾಗಿಲ್ಲ ಅಂದ್ಕೊಂಡು ಅದಕ್ಕೆ ಮಾಡ್ಕೊಂಡು ಬಂದಿತ್ತು. ಅವರಪ್ಪ ಅವ್ರ ತಂದೆನೂ ಅಷ್ಟೇ, ಅವರ ರಿಟೈರ್ಡ್ ದುಡ್ಡು ಸಿಕ್ತದ್ರಲ್ಲೆಲ್ಲ ನನ್ನ ಮಕ್ಕಳು ಅಂತ ದೊಡ್ಡ ಆನೆ ತಗೊಂಡು ಕಾಡಿಗೆ ಹೋದರೆ ಏನೋ ಅಂದ್ಬಿಟ್ಟು ಬೇಡ, ಹೋಗಿ ಗಾಡೀಲಿ ತಗೊಬನ್ನಿ, ಆನೆ ಕಟ್ಟಾಕಿ ನೋಡ್ಕೊಳ್ಳಿ. ಎಲ್ಲ ತ್ಯಾಗ ಹಾಕಿ ಕೊನೆಗೆ ಈ ಪರಿಸ್ಥಿತಿ.
ಅದಕ್ಕೆ ಯಾಕೆ ನಾನು ಕಾಡಿಂದ ಅದಕ್ಕೇನು ಸೊಪ್ಪು ತರ್ತೀವಿ ಯಾಕೆ ಬೇಡ ಅಂದ್ರೆ ಹಿಂಗೆ ಹೋಯ್ತೀವಿ, ನಮಗೇನು ಇಳಿದು ಓಡ್ಬತ್ತೀವಿ, ತಲೆ ಕೆಡಿಸ್ಕೊಳ್ಳಲ್ಲ. ಅಲ್ಲ ಅದು ಬರ್ತದೆ ಹೊಡೆದು ಬರ್ತದೆ, ಅದಕ್ಕೊಂದು ಸೂರು ಸಣ್ಣ ಗಾಯ ಆದರೂ ಅದನ್ನು ವಾಸಿ ಮಾಡ್ಬೇಕಾದ್ರೆ ನಾವೇ.
ಹ್ಮ್. ಹೌದು.
ಆ ಕಷ್ಟ ಯಾಕೆ ಬೇಕು ನನಗೆ ಅಂದ್ಬಿಟ್ಟು ಗಾಡಿ ತಗೊಂಡಿವಿ.
ಇಲ್ಲಿ ತರ್ಸು ತರ್ಸು ಕೊಂಬೆ.
ಅಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೀವು ಸಾಕಿ ಮಾಡಿ ಯಾವುದಕ್ಕೂ ಪ್ರಯೋಜನ ಆಗದೆ ಇರಂಗಾಗೋಯ್ತಲ್ಲ ಅಂತ.
ಅದಕ್ಕೆ ರಕ್ತ ಬರಂಗೆ ಒಂದು ದಿನ ಹೊಡೆದಿಲ್ಲ ಮೇಡಮ್ ನಾನು.
ಇಲ್ಲ, ಸಾಮಾನ್ಯವಾಗಿ ನಾವು ಅರ್ಜುನ ನೋಡ್ತಾ ಇದ್ವಲ್ಲ, ಎಲ್ಲೂ ಅಂತ ಅದಕ್ಕೆ ಗಾಯ ಪೆಟ್ಟು, ಯಾಕಂದ್ರೆ ಅವನ ಲಕ್ಷಣಕ್ಕೆ ತಕ್ಕಂಗೆ ಅವ್ನು ಇರ್ತಿದ್ದ ಯಾವಾಗ್ಲೂ.
ಮೈ ಮೇಲೆ ಒಂದು ನೋಡಿ
ಆಮೇಲೆ ಯಾವಾಗ್ಲೂ ಕ್ಲೀನಾಗಿರೋನು, ಜಾಸ್ತಿ ಈ ಬೇರೆ ಆನೆಗಳ ಥರ ಈ ಧೂಳು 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 ಧೂಳಾಗಿರ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿರೋನು.
ಏನು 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 ಮನೆ ಕಡೆ ನಡಿ ಮತ್ತೆ ಮನೆ ನಡಿ ಮತ್ತೆ.
ಅವತ್ತು ನಿಜವಾಗ್ಲೂ ಅದ್ರದ್ದು ಇದ್ರ ಹತ್ರ ಹಿಂಗೆ ರಕ್ತ ಹಿಂಗೆ ಚುಚ್ಚಿರೋದು, ನನ್ನ ವಾಚ್ಗೆಲ್ಲ ರಕ್ತ ಅಂಟ್ಕೊಂಡ್ಬಿಟ್ಟಿತ್ತು. ಹಿಂಗೆ ಒರೆಸ್ತಾ ಒರೆಸ್ತಾ ನನ್ನ ಮನೆಗೆ ಬಂದ್ಬಿಟ್ಟು ಆ ವಾಚ್ ನೋಡಿದಾಗ ಎಷ್ಟು ಹೊಟ್ಟೆ ಉರ್ದೋಯ್ತು ಅಂದರೆ.
ಮನಿಕ ಮನಿಕ ಬಾರ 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 ಮಗ.
ಒಂಥರ ಬರಲ್ಲ, ಆದರೂ ಆ ಪ್ರಯತ್ನ ಪಡಿ.
ಅಲ್ಲ ಮಾಡ್ಬೋದು, ಅದೇನದು ಸ್ವಲ್ಪ ಕಷ್ಟಪಟ್ಟು ಮಾಡಿದ್ರೆ ಮಾಡ್ಬೋದು. ಆದರೆ ಯಾವುದೇ ಆನೆಗೆ ಸೇರ್ಕೊಂಡ್ರು ನೀನು ಅವಂದೇ ನೆನಪಾಯ್ತದೆ.
ನೆನಪದು ಇದ್ದೇ ಇರುತ್ತೆ.
ನೆನಪು ಇರುತ್ತೆ, ಆ ಥರ ಸಿಗೋದಿಲ್ಲ.
ಆದರೆ ಅವನ ಥರ ಬರೋಕ್ಕಾಗಲ್ಲ ಬಿಡಿ. ಇನ್ನು ಈಗಲೂ ಇಲ್ಲ, ಇನ್ನು ಮುಂದೆನೂ ಇಲ್ಲ. ನೋಡೋಣ ಸಾಹೇಬ್ರುಗಳೆಲ್ಲ ಏನು ಹೇಳ್ತಾರೆ ಕೇಳೋಣ. ನಾವು ನಿರ್ಧಾರ ತಗೊಳಕ್ಕಾಗಲ್ಲ.
ಅಪ್ಪ ಅಮ್ಮ ಅಂತೂ ಆನೆ ಕೆಲಸನೇ ಬೇಡ ಮಕ್ಕಳಿಗೆ, ನಾವು ಆನೆ
ಹ್ಮ್
ನಮ್ಮ ತಂದೆ ಅಂತೂ
ಪ್ರೀತಿಯಿಂದ ಸಾಕೋದು, ನಾವು ಸಾಕ್ತದೆಲ್ಲ ಕೈ ತಪ್ಪಿ ಹಿಂಗೆ ಹೋಗೋದು.
ದ್ರೋಣ ಹೋಯ್ತಲ್ವಾ?
ಅವರು ಅಷ್ಟು ಚೆನ್ನಾಗಿ ಸಾಕ್ತಿತ್ತು ತಾತ ಇವರಪ್ಪ, ಅದೂ ಹಂಗೆ ಕರೆಂಟ್
ಹ್ಞೂ
ಅಪ್ಪ ಅವಾಗಲೇ ಲಾಸ್ಟು
ಶಾಕ್ ಆಗಿ ತೀರೋಯ್ತು.
ಹ್ಮ್
ಆನೆ ಕೆಲಸ
ಹ್ಞೂ ಹೇಳಿದ್ರು ಅವಾಗ ದ್ರೋಣ ಸತ್ತಾದ್ಮೇಲೆ ಲಾಸ್ಟ್.
ಆಗ್ಲೇ ಅಪ್ಪನಿಗೆ ಅರ್ಜುನನ್ ಕೊಡಕ್ ಮಾಡ್ತಿದ್ರಂತೆ,
ಲಾಸ್ಟು.
ಹ್ಮ್
ಅಂಥ ದ್ರೋಣನೇ ಹೋದ್ಮೇಲೆ ಯಾಕೆ
ನಮ್ಮ ದ್ರೋಣ ತಿರೋದ್ಮೇಲೆ ಅಪ್ಪ ಬೀಟ್ ಮಾಡ್ತಾಯಿತ್ತು,
ಹ್ಮ್
ಪಾಪಚೆ.
ನನಗೆ ಆನೆ ಇನ್ನು ಕೆಲಸ ಬೇಡ ಅಂತ. ಆಗೇನಾಯಿತು, ಕೂಸ ಅಂತ ಅರ್ಜುನಲ್ಲಿ ಕೆಲಸ ಮಾಡ್ಕೊಂಡಿದ್ರು ಒಬ್ಬರು ಮಾವುತರು.
ಹ್ಮ್ ಹ್ಮ್
ಅವರಿಗೆ ಜಮೇದಾರ್ ಪೋಸ್ಟ್ ಆಗಿ ಮತ್ತಿಗೋಡ್ಗೆ ಹೋದ್ರು ಅವರು.
ಹ್ಮ್
ಹೋಗೋ ಟೈಮಲ್ಲಿ ಅಪ್ಪನ ಹತ್ರ ಬಂದು, ಅಪ್ಪಿ ನೀನು ಈ ಆನೆ ತಕೋ, ನೀನು ಕೊಡ್ತೀನಿ, ನೀನು ಯಾರು ಕೊಡೋದು ಇಷ್ಟ ಇಲ್ಲ ಅಂತ ಅರ್ಜುನನ್ನ ಅಪ್ಪನಿಗಂದರು.
ಹ್ಮ್ ಅರ್ಜುನನ್ನ? ಹಾ,
ಅಪ್ಪ ಏನು ಮಾಡ್ತು, ಬೇಡ ಅಷ್ಟು ದೊಡ್ಡ ಆನೆ ಅಂತಿರೋಯ್ತು, ಅದಕ್ಕೆ ನನಗೆ ಆನೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ. ಅವತ್ತು
ಅದು ಹಿಂಗೆ ಇತ್ತಲ್ವಾ ಸರ್, ಅರ್ಜುನನ್ ಥರನೇ ದ್ರೋಣನು ಉದ್ದ.
ಇದಕ್ಕಿಂತ ಅರ್ಧ ಮುಕ್ಕಾಲು ಅಡಿ ಎತ್ತರ ಇತ್ತು.
ಇದಕ್ಕಿಂತ ತುಂಬಾ ಜಾಸ್ತಿ ದೊಡ್ಡದದು,
ಹೌದಾ? ಹ್ಮ್
ಇದಕ್ಕಿಂತ ದೊಡ್ಡ ಆನೆ ದ್ರೋಣ.
ಹ್ಮ್
6,500 7 ಟನ್ ಬತ್ತಿತ್ತು ಆನೆ, 7,000 kg ಬತ್ತಿತ್ತು.
ಹ್ಮ್
ಈಗಲೂ ನಮ್ಮ ಇದರಲ್ಲಿ ದಸರಾ ಆನೆಗಳಲ್ಲಿ ಪಾಪ ಗೋಪಾಲ ಸ್ವಾಮಿ ಇದ್ದಿದ್ರೆ
ಹೌದು, ಅದು
ಅದನ್ನು ಹಾಳು ಮಾಡ್ಬಿಟ್ರು
ನಮ್ಮ ಆನೆ ಕರೆಕ್ಟ್ ನಮ್ಮ ಆನೆ ಥರ ಬಂದು ನಿಂತ್ಕೊಳ್ಳೋದು ಗೋಪಾಲ ಸ್ವಾಮಿ ಇದ್ದಿದ್ರೆ.
ಅನ್ಯಾಯವಾಗಿ ಹೋಯ್ತು.
100%. ಹ್ಞೂ
ಇನ್ನೂ ಉದ್ದ ಅಷ್ಟು ತಾಕತ್ತು ಇನ್ನೂ ಬಂದಿರಲಿಲ್ಲ ಅದಕ್ಕೆ. ಎಳೆ ಮರಿಯೋದು, ಇನ್ನೂ ಬೆಳೆಯೋದು
ಹ್ಮ್ ಹ್ಮ್
ಎಷ್ಟು 35-40 ವರ್ಷ ಅಷ್ಟೇ ಅದು ಅಷ್ಟೇ.
ಅಷ್ಟೇ.
ಅದು ಅನ್ಯಾಯವಾಗಿ ಹೋಯ್ತು.
ನೆಕ್ಸ್ಟ್ ಈ ಮಹೇಂದ್ರನ್ ಟಾರ್ಗೆಟ್ ಇದೆ ಅಂತ ನೋಡ್ಬೇಕು.
ಆಮೇಲೆ ಅಪ್ಪಾಜಿ ಬಿಟ್ಬಿಟ್ರ ದ್ರೋಣಂದಾದ್ಮೇಲೆ?
ಹಾಂ.
ಪಾಪ ಅದು.
ಅಪ್ಪಾಜಿ ಆಮೇಲೆ ದ್ರೋಣಂದ್ ಇದಾದ್ಮೇಲೆ ಆನೆ ಕೆಲಸ ಬಿಟ್ಟೆ ಬಿಟ್ರು.
ಬಿಟ್ಬಿಟ್ರು.
ಬಟ್ ಇದ್ರ ಇಲಾಖೆಯಲ್ಲಿದ್ರು ಬೇರೆದ್ ಮಾಡ್ತಿದ್ರು.
ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರು.
ಹಾಂ
ಆವಾಗಿನ ಅಧಿಕಾರಿಗಳು ಅಪ್ಪಾಜಿ ಬೇಕು ಅಂದ್ಬಿಟ್ಟು ಕಾರ್ಯಾಚರಣೆಗೆ ಹಾಕ್ಸ್ಕೊಳ್ಳೋರು, ದಸರಕ್ಕೆ ಹಾಕೊಳ್ಳೋರು, ಸ್ಪೆಷಲ್ ಡ್ಯೂಟಿಗೆಲ್ಲ ಹಾಕೊಳ್ಳೋರು.
ಸ್ಪೆಷಲ್ ಡ್ಯೂಟಿಗೆಲ್ಲ ಈ ಹಗ್ಗ ಎಲ್ಲ ಅಪ್ಪನೇ ರೆಡಿ ಮಾಡ್ತಿದ್ರು.
ಅರ್ಜುನನ್ ಕೊಡ್ತೀನಿ ಅಂದಾಗ ಬೇಡ ಅಂದ್ರ ಅಪ್ಪಾಜಿ?
ಯಾರು?
ಅಪ್ಪಾಜಿ ಬೇಡ ಅಂದ್ರ?
ಹ್ಞೂ ಬೇಡ ಅಂದರು.
ಹಾಂ
ಅಷ್ಟು ದೊಡ್ಡ ಆನೆ ಹೋದ್ಮೇಲೆ ಆಗ ಚಿಕ್ಕ ಮರಿ ಇದು.
ಹಾಂ.
ಈ ಯಾವ ಯಾವ ಆನೆ ಥರ ಇತ್ತು ಅಂದರೆ, ಈಗ ನಮ್ಮ ದಸರಾನೇ ಯಾವುದು
ರೋಹಿತನಾ?
ಇಲ್ಲ, ಇದು ಸುಗ್ರೀವ ಐತಲ್ಲ,
ಭೀಮಾ.
ಹ್ಞೂ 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 ಹ್ಞೂ
ಸುಗ್ರೀವ ಥರ ಇತ್ತು. ಅದೇ ಏಜು, ಬರೀ ಪೋಲಿ ಬುದ್ಧಿ, ಜಗಳ ಜಾಸ್ತಿ.
ಹ್ಞೂ. ಅಯ್ಯೋ, ಸುಗ್ರೀವ ಹಂಗೇನೆ ಇವಾಗ್ಲೂ ಸಖತ್ ರಫ್.
ಹಾಂ, ಅಲ್ಲಲ್ಲ ನಮ್ಮ ಅರ್ಜುನ ಹ್ಞೂ ಹ್ಞೂ ಹಿಂಗೆ ಕಾಲಲ್ಲಿ ಹಿಂಗೆ ಹತ್ತಬೇಕಾದ್ರೇ ಹೊಡೆದು ಕೆಡ್ಗವನು, ಇಲ್ಲ ಮೇಲೆ ಕೂತ್ಕೊಂಡ್ಮೇಲೆ ಕೈ ಕಳಿಸಿ ಅಲ್ಲಿಂದ ಎಳ್ಕೊಂಡು ಕೆಳಗೆ ಬಿಸಾಕವನು.
ಅಲ್ಲಲ್ಲ, ಈಗ ಸುಗ್ರೀವ ಅದೇ ಥರನೇ ನೀವು ಹೇಳ್ದಂಗೆನೆ ರಫ್. ಅಯ್ಯಯ್ಯೋ. ಹಾಂ ಹಾಂ.
ಹಂಗೆ ಮಾಡ್ತಿದ್ದ. ಬೇರೆ ಯಾರನ್ನೂ ಕೂರಿಸ್ತಿರ್ಲಿಲ್ಲ. ಅಭ್ಯಾಸ ಆಗಿರೋರ್ನೇ ಕೂರ್ಬೇಕು. ಒಂದೊಂದ್ಸತ ಅಭ್ಯಾಸ ಆಗಿರೋರ್ಗೆ ಹೊಡೆದೈತೆ ಅದು.
ಹ್ಞೂ
ಹೇಳಿದ್ನಲ್ಲ ಕೂಸ ಅಂತ ಹೇಳಿದ್ನಲ್ಲ, ನಾನು ಚಿಕ್ಕವನಾಗ ನಾನು ಮುಂದೆನೇ ಇಲ್ಲಿ ಕೊಂಬಲ್ಲಿ ಹಿಂಗೆ ಹೊಡೆದು ಇಲ್ಲಿವರೆಗೂ ಸೀಳ್ಬಿಡಿತು.
ಹ್ಞೂ ಹ್ಞೂ
ಬರೀ ಹಿಂಗೆ ಅಂದಿದ್ದಷ್ಟೆ. ಅಷ್ಟು ತುಂಟ, ಅಷ್ಟು ಕೋಪಿಷ್ಟ ಅರ್ಜುನ.
ಹಾಂ.
ನಮ್ಮ ಇವರು ಮಾಸ್ತಿ ಅಣ್ಣ, ದೊಡ್ಡ ಮಾಸ್ತಿ ಇದ್ರಲ್ಲ, ಅವ್ರು ಮಾಡಬೇಕಾದ್ರೂ ಅವರೊಬ್ಬರೇ ಮುಟ್ಟಬೇಕು, ಇನ್ನು ಹುಡುಗರು ಮುಟ್ಟಂಗಿಲ್ಲ, ಹುಡುಗರು ಅದಿದೆ ಹಂಗಿಲ್ಲ, ಅವ್ರೋಗಿ ಎಲ್ಲ ನಿಂತ್ಕೊಂಡು ಮಾಡಿಸ್ಬೇಕಿತ್ತು.
ಹ್ಞೂ
ಯಾವಾಗ ನಾವು ಸೇರಿದ್ವಿ ಅದಕ್ಕೆ
ಫುಲ್ಲು ಶಾಂತಿ ಆಗೋಯ್ತು ಪಾಪ.
ಒಂಥರ ಮಗು ಥರ ಹತ್ರ ಮಾಡಿದ್ವಿ.
ಮಕ್ಳು ಹೋದ್ರೂ ಏನೋ ಮಾಡ್ತಿರ್ಲಿಲ್ಲ.
ನಾನು ಅಂತಿದ್ದೆ ಹುಡುಗರಿಗೆ, ಅವನು ಯಾಕೆ ಅವನೇನು ಕೋಪಿಷ್ಟ ಕೇಳಿ ಅಲ್ಲ ಕಣ್ರ, ಹೋಗಿ ತಲೆ ಕೆಡ್ಸ್ಕೊಬೇಕಂದ್ರೆ ನಾನು ಅವು ಉತ್ಕೊಂಡು ನಿಂತ್ಕೊಂಡು ಹುಡುಗರನ್ನ ಕಳಿಸ್ತಿದ್ದೆ.
ಹ್ಞೂ
ಅಕಸ್ಮಾತ್ ಅವನೇನಾದ್ರು ಒಡಿಗಿಡಿಯಕ್ಕೆ ತಿರುಗ್ದ ಅಂದರೆ ಹಾಗೇರಿಸ್ತಿದ್ದೆ.
ಹ್ಞೂ ಹ್ಞೂ
ಹಂಗೆ ಮಾಡಿ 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 ಮಾಡಿ
ಕೊಬ್ಬರಿ ರೇಷನ್ ಎಲ್ಲ ಕೊಡ್ತಿದ್ರು ಪಾಪ ಈ ಮಕ್ಕಳು.
ಹುಡುಗರು ಒಬ್ಬೊಬ್ಬರೇ ರೇಷನ್ ಕೊಡಂಗೆ ಮಾಡ್ತಿದ್ದೆ, ಒಬ್ಬೊಬ್ಬರೇ ತೊಳೆಯಂಗೆ ಮಾಡ್ತಿದ್ದೆ.
ಹ್ಞೂ.
ಅನಿಲ್ ಪಾಪ ಒಬ್ಬನೇ ಬಿಚ್ಕೊಂಡು
ಅವಾಗೆಲ್ಲ ಸಾಫ್ಟ್ ಆದ್ನಾ?
ಸಾಫ್ಟ್ ಆದ ಎಲ್ಲರ ಜೊತೆ ಬಂದಿದ್ದೆ.
ಎಲ್ಲರ ಜೊತೆ ಬೆರೀತಿದ್ದ?
ಅಂದರೆ ನಮ್ಮ ಹುಡುಗರನ್ನ ಬಿಟ್ಟು ಇನ್ನು ಬೇರೆ ಯಾರನ್ನೂ ಹತ್ರ ತಗೋತಿಲ್ಲ.
ಹಾಂ
ಅಂದರೂ ಏನಾರು ತಿಂಡಿ ಕೊಡ್ಬೇಕಾದ್ರೆ ತಿಂದ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡ್ಬೇಕು ಈ ಕಡೆಗೆ.
ಹಾಂ
ತಿರ್ಗಾಲಿ ಮುಟ್ಟೋದು ಮಾಡೋದು ಮಾಡಿದ್ರೆ ಓಡೋಗ್ಬಿಡ್ತಿದ್ದ.
ಇಲ್ಲಿ ಕೂತದಲ್ಲ ಹರೀಶ ಪಾಪ ಎರಡು ಕಾಲಲ್ಲೇ ಕೂತ್ಕೊಳ್ಳೋದೆ ಮೇವು ಕೊಡೋದಕ್ಕೆ ಅದಕ್ಕ.
ಹಾಂ ಹಾಂ.
ಒಬ್ಬ ಇವನಿಗೂ ಒಳ್ಳೆ ಅಭ್ಯಾಸ ಆಗ್ಬಿಟ್ಟಿತ್ತು.
ಚೆನ್ನಾಗಿ ಇವನೇ ಈ ಸರ್ ದಸರಲ್ಲಿ
ಹರೀಶನೂ
ಹ್ಞೂ
ಪಾಪ.
ತುಂಬ ಕಷ್ಟಪಟ್ಟ ಹುಡುಗ.
ಒಂಚೂರು ಫ್ರೀ ಬಿಡ್ತಿರ್ಲಿಲ್ಲ. ಕಟ್ಟು ಕೊಡು, ತಿನ್ಸು ತಿನ್ಸು, ಬರೀ ತಿನ್ನೋದೇ ತಿನ್ನೋದು, ಬಾಯಿ ಆಡ್ಸೋದೇ ಪಾಪ ಯಾವಾಗಲೂ.
ಯಾವ ಆನೆ ಆದರೂ ದಸರಾದಲ್ಲಿ 5 ನಿಮಿಷ ಬಾಯಿ ಮುಚ್ಚಿದ್ರು ನಮ್ಮ ಮನೆಗೆ ಬಿಡ್ತಿರ್ಲಿಲ್ಲ ನಾವು.
ಯಾರೂ ಅಷ್ಟು ಆಗ್ತಿರ್ಲಿಲ್ಲ ಅವ್ರವ್ರ ಆನೆಗಳಿಗೆ.
ಯಾಕಂದ್ರೆ ಇಲ್ಲೇ 12 ದಿನ ಹುಲಿ ಕಾರ್ಯಾಚರಣೆಗೆ ಬಂದು ಆನೆ ಲಾಸ್ ಆಗಿತ್ತಲ್ಲ,
ಹ್ಞೂ ಹ್ಞೂ.
ಇಲ್ಲಾಂದ್ರೆ ಇನ್ನೂ
ಸ್ವಲ್ಪ ಚೆನ್ನಾಗಿ
ಹೌದೌದು, ಸ್ವಲ್ಪ ವೆಯ್ಟ್ ಕಮ್ಮಿ ಆಗ್ಬಿಟ್ಟಿತ್ತು.
ವೆಯ್ಟ್ ಬರ್ತಿತ್ತು
ಹ್ಞೂ
ಅದಕ್ಕೆ ಚೆನ್ನಾಗಿ ಮೈ ಬರಲಿ ಅಂತ ಪಾಪ ಸಾಹೇಬರು, ಸೌರಭ್ ಸಾಹೇಬರು ಹಂಗೆ ಊಟ ಕೊಟ್ಟರು ಆನೆಗೆ. ಅರ್ಜುನ ಚೆನ್ನಾಗಿ ಕೊಡಿ. ನಮ್ಮ ಸಾಹೇಬರು ಇವರು, ನಮ್ಮ DF ಸಾಹೇಬರು ಇವ್ರು ಯಾರು, ಹರ್ಷಕುಮಾರ್ ಸಾಹೇಬರು, ಅವರು ಫೋನ್ ಮಾಡಿ ಹೇಳೋರು, ಅರ್ಜುನ ಚೆನ್ನಾಗಿ ಊಟ ಕೊಡಿ, ಇಲ್ದಿ ಕಾರ್ಯಾಚರಣೆ ಮಾಡೈತೆ ಪಾಪ, ಇನ್ನೂ ಎಲ್ಲನಿಗೆ ಏನು ಕೊಡ್ತೀರೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಡಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಪಾಪ.
ಇವರು ಫೋನ್ ಮಾಡಿ ಹೇಳಿದರು.
ಒಳ್ಳೆ ಸಾಹೇಬ್ರು.
ಹ್ಞೂ
ಮಾಲತಿ ಮೇಡಮ್ ಕೂಡ ಅರ್ಜುನ ಹೋಗಿ ಬಂದೈತೆ, ನಮ್ಮ ತಿರ್ಗಾ ವಾಪಸ್ ಕರ್ಸ್ಕೊಳ್ಳೋಕ್ಕೂ ಅಷ್ಟೇ ಪ್ರಯತ್ನ ಪಟ್ಟರು ಅವರು. ಮಾಲತಿ ಮೇಡಮ್ ಪಾಪ ಕಳ್ಸಿದ್ಮೇಲೆ.
ಹ್ಞೂ ಹ್ಞೂ. ಕಾರ್ಯಾಚರಣೆ ಕಳಿಸಿದ್ಮೇಲೆ.
ಹೆಲ್ಪ್ ಮಾಡೋದು ಪಾಪ.
ನಿಮ್ಮ ಮನೆಗಳ ಹೆಂಗೆ ಹೊಂದ್ಕೊಂಡಿತ್ತು ಅಂತ?
ಎಲ್ಲಿ?
ಅವನು ಕ್ಯಾಂಪಿಗೆ ಹೋಗಲಿಲ್ಲ. ಕ್ಯಾಂಪಲ್ಲಿ ಒಂದ್ಸತಿ ತಿಂಗಳ ರೇಷನ್ ಖಾಲಿ ಆಗ್ಬಿಟ್ರೆ ಒಂದೆರಡು ದಿನ ಆಗ್ಬಿಡೋದು ರೇಷನ್ ಬರೋಕ್ಕೆ ಬರ್ದೇ ಇರಾಗ.
ಹ್ಮ್.
ಅಲ್ಲಿ ರೇಷನ್ ಇರಲಿ ಇಲ್ಲದೇ ಇರಲಿ, ತಿನ್ನಕ್ಕಂತ ಮನ್ಸು ಬಂದರೆ ಓಡ್ ಬಂದ್ಬಿಡೋದೆ ಮನೆಗೆ.
ಹ್ಞೂ, ಬರ್ತಿತ್ತು.
ಕಟ್ತಿರ್ಲಿಲ್ವಾ ನೀವು?
ಹಿಂಗೆ ಹಿಂಗೆ ಬೆಳಿಗ್ಗೆ ಹೊತ್ತು ಬಿಡ್ತಿದ್ನಲ್ಲ ಕಾಡಿಗೆ, ಆಗ ಡೈರೆಕ್ಟಾಗಿ ಮನೆಗೆ
ಹಾ ಹಾ, ಅವಾಗ ಮನೆಗೆ ಡೈರೆಕ್ಟಾಗಿ ಮನೆಗೆ ಬರೋದು.
ಹಿಂಗೆ ಬರ್ತಿತ್ತದು, ಬಂದು ತೊಟ್ಟಿಲ್ ನೀರು ಕುಡಿಬೇಕದು.
ಬಂದ್ಬಿಡೋದು. ಹುಡುಗರು ಯಾರು ಕರೆದ್ರು ಕೇಳ್ತಿರ್ಲಿಲ್ಲ, ನಾವೇ ಹೋಗ್ಬೇಕಿನ್ನು.
ಹ್ಞೂ.
ಹಾ.
ಬರದೆ ಈಗ ತಿನ್ನಬೇಕು, ಅಲ್ಲಿ ನೀರು ಕುಡ್ಕೋಬೇಕು. ಇಲ್ಲಿ ಫಸ್ಟ್ ಹುಡುಕ್ತಿತ್ತು. ಆ ಸುಮಾರು ಬಾಳೆ ಗಿಡಗಳಿದ್ವು ಇಲ್ಲಿ, ಅದೇ ಕಿತ್ಕೊಂಡಿರೋದು ಬಂದು ಕಳ್ಳ,
ಹ್ಮ್ ಹ್ಮ್
ಕುಂಬಳಕಾಯಿ ಸೊಪ್ಪು, ಬಾಳೆದು
ತಿನ್ನೋದ್ರಲ್ಲಿ ಕಳ್ಳ, ಓಡ್ ಬಂದು ತಿನ್ಕೊಬಿಡೋದೆ, ಕಿತ್ಕೊಂಡು ಹೊಂಟೋಗೋದು. ಒಂದ್ಸತಿ ಬಂದು ಹಿಂಗೆ ಬಂದು ಹಿಂದ್ಗಡೆ ಹಿಂಗೆ ಹೋಗಿ, ಇಲ್ಲಿ ಹಿಂದ್ಗಡೆ ಒಬ್ರು ಮನೆ ಐತೆ, ಅವರು ಬಾಳೆ ಹಾಕಿದ್ರು.
ಹ್ಮ್ ಹ್ಮ್
ಅದು ನೀನು ಯಾವತ್ತು ನೋಡಿತೋ ಗೊತ್ತಿಲ್ಲ, ಅದ್ರ ಮೇಲೆ ಕಣ್ಣಿಟ್ಟಿತ್ತು.
ಸ್ಮೆಲ್ ಗೊತ್ತಾಗೋದು.
ಹ್ಮ್.
ನಾನು ನೋಡಿದ್ದೆ ಇದು ಒಂದಲ್ಲ, ಫಲ ಬಂದಿತ್ತು, ಬಾಳೆನೂ ಗೊನೆ ಬಿಟ್ಟಿತ್ತು.
ಬಾಳೆ ಫಲ ಬಂದಿತ್ತಾಗಲೇ? ಹ್ಮ್ ಹ್ಮ್
ಆಗ ನಾನು ಅನ್ಕೊಂಡಿದ್ದೆ ಯಾವತ್ತಾರು ಒಂದಿನ ಇದು ಕೈ ಹಾಕಿ ಹಾಕುತ್ತೆ ಅನ್ಕೊಂಡೆ. ಅವತ್ತೇನು ಅರ್ಜೆಂಟು ಫೋನ್ ಮಾಡೋಕ್ಕೆ ಗೇಟ್ ಹತ್ರ ಹೊಂಟೋದೆ. ಅದು ಹಿಂಗೆ ಬರೋದು ಗೊತ್ತಿತ್ತು, ಓ ಎಲ್ಲ ನೀರು ಕುಡ್ಕೊಂಡು ನಿಂತಿರುತ್ತೆ, ಏನಾರು ಕೊಡ್ತಾರೆ ಮನೆಯಲ್ಲಿ, ಅವ್ವ ಎಲ್ಲ ಏನಾರು ಕೊಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ನಿಂತಿದ್ದೆ. ಯಾವಾಗ ಇಲ್ಲೇನು ಸೌಂಡ್ ಕಾಣ್ದಿರಂಗೆ ಕೇಳಿದ್ರಂಗಾಯ್ತು. ಹುಡುಗರು ಅಂದೆಲ್ಲ ಓಡು ಓಡು ಓಡು, ಅನಿಲ್ಗೆ ಹೇಳ್ದೆ ನಾನು, ಓಡು ಓಡು ಓಡ ನಾನೇ ನೋಡು ಹೋಗು ಅಂತ. ಬರೋಷ್ಟ್ರಲ್ಲಿ ಹೋಗಿ ಎಳ್ಕೊಂಡು ಹೋಗಿ ಸೈಡಲ್ಲಿ ಗುತ್ತಿ ಒಳಗೆ ನಿಂತ್ಕೊಂಡು ತಿಂತಿತ್ತು. ಅವ್ರನ್ನೆಲ್ಲ ಎದುರಿಸ್ಬಿಟ್ಟು ಎದುರಿಸ್ಬಿಟ್ಟು ಹೋಗಿ ಬೇರೆ ಸಮೇತನೇ ಕಿತ್ತಿತ್ಕೊಂಡು ಬಂದು ತಿಂತಾಯಿತ್ತು. ಆಗ ತಂದು ತಿರ್ಗಾ ಇದ್ದೆ ಅಲ್ಲಿ ಮರ ಐತಲ್ಲ ಅದು ಕಟ್ಟಾಕ್ಬಿಟ್ಟು ಅಲ್ಲೊಂದು ಆ ಬೇರ್ಗೆ ಕಟ್ಟಾಕ್ಬಿಟ್ಟು ತಿನ್ಕೊಂಡು ನಿಂತಿತ್ತು.
ಹ್ಮ್. ಹಾ, ನೀವೆಲ್ಲ ಬೈದ್ರೆ ಮಾಡಿದ್ರೆ ಎಲ್ಲ ಅರ್ಥ ಆಗ್ತಿತ್ತ ಅದಕ್ಕೆ?
ಓ ಹೇಯ್, ನಿನ್ನ ಅಜ್ಜಿ ಬತ್ತಿ ನೀರನ್ನು ಸಾಕು ಕನ್ನಡದಲ್ಲೇ, ಇನ್ನು ಆಟ ಓಡೋ ನಿಂತ್ಕೊತಿತ್ತು
ಹಾ.
ಹಿಂದೆ ನಿಂತ್ಕೊಬಿಡೋದು ಹಿಂಗೆ ಅನ್ಕೊಂಡು ಪಾಪ.
ಬೇರೆ ಕಡೆಗೆ.
ಹ್ಮ್
ಆ ಥರ ಏನೋ ಇದು ಮಾಡ್ತಿರ್ಲಿಲ್ಲ ಪಾಪ.
ಚೆನ್ನಾಗಿ ತೊಟ್ಟಿಲಿ ನೀಟಾಗಿರ್ಬೇಕು ನೀರು.
ಅವನು ಎಷ್ಟೇ ಕಳ್ತನ ಮಾಡಿದ್ರು ಒಂದಿಟ್ಟು ಹೊಡಿತಿರ್ಲಿಲ್ಲ.
ಹ್ಮ್
ಒಂಥರ ಸುಖಂದ
ಅದಕ್ಕೆ ನಾನು ಹೊಡೆದಿದ್ದೆ ನೆನಪಿಲ್ಲ ನನಗೆ. ಅದಕ್ಕೆ
ಸುಖಂದ್ರ
ಹ್ಮ್ ಹ್ಮ್
ಹೊಡೆದ್ರೆ ಅದು ಅತಿಯಾಗಿ ಕೋಪ ಹತ್ತಿದ್ರೆ ನನ್ನ ಕೈಯಲ್ಲಿ ಎಷ್ಟು ಹೊಡೆದ್ರೆ ನೋವಾಯ್ತದೋ ಎಷ್ಟು ಹೊಡಿತೀನಿ ಅದ್ರಲ್ಲಿ ಅರ್ಧ ಹೊಡಿತಿದ್ದೆ ಅಷ್ಟೇ. ಹಿಂಗೆ ಮೇಲೆ ಹಿಂಗಂದ್ರೆ ಆ ಕಣ್ಣು ಮುಚ್ಕೊಬಿಡ್ತಿದ್ದ, ಇನ್ನು ಹೊಡಿತಾರೆ ಅಂತ.
ಹ್ಮ್ ಹ್ಮ್
ಆಯಿತು ಬಿಡ, ಕಣ್ ತೆಗಿಯ, ಇನ್ನು ಹೊಡೆಯಲ್ಲ ನಾನು ಅಂತಿದ್ದೆ.
ಅಷ್ಟು ಹೊಡಿತಿರ್ಲಿಲ್ಲ ಇವರು. ಅದೇನೇ ಮಾಡಿದ್ರು ಹೊಡಿತಿರ್ಲಿಲ್ಲ, ಒಂಚೂರು ಬೈದ್ ಬಿಡ್ತಿದ್ರು ಅಷ್ಟೇ ಇವರು.
ಎದುರಿಸ್ತಿದ್ದೆ ಅಷ್ಟೇ, ಎದುರಿಸ್ತಿದ್ದೆ.
ಭಾವ ಹೊಡೆದು ಕೋಪ ಬಂದರೆ ಅಷ್ಟೇ ಹೊಡೆದು ಬಿಡ್ತಿದ್ರು. ಹೊಡೆದ್ರೂ ಅದು ಪಾಪ ಸೈಲೆಂಟಾಗಿ ಏನು ತಿರುಗಿಸಿ ಏನು ಇದು ಮಾಡ್ತಿರ್ಲಿಲ್ಲ.
ಸೊಂಡಲ್ ನುಗ್ಗಿರ್ತಿಲ್ಲ, ಏನು ಮಾಡ್ಲಿಲ್ಲ, ಹೊಡೆದ್ರು.
ಹೋದ ವರ್ಷ ಇವ್ರ ಕಾಲನ್ನ ಮಿಸ್ಸಾಗಿ ಹೆಜ್ಜೆ ಒಂಚೂರು ಇಟ್ಬಿಟ್ಟಿತ್ತು ಅಷ್ಟೇ, ಆದರೂ ಫುಲ್ ಪೇಯ್ನ್ ಆಗಿಬಿಟ್ಟಿತ್ತು.
ಹ್ಮ್
ಅದೇ ಕೋಪಕ್ಕೆ ನೀನು ಸಾಕ್ತವನಿಗೆ ಹಿಂಗೆ ತುಳಿದಿದ್ಯಾ, ನಿಂಗೆ ಕಾಣಲ್ವಾ ಅಂತ ಹೋಗಿ ಅಷ್ಟೊಂದು ಏಟು ಹೊಡೆದ್ಬಿಟ್ಟಿದ್ರು.
ಹ್ಮ್
ಆದರೂ ಸುಮ್ಮನೆ ನಿಂತಿತ್ತು. ಇವರೇ ಹೋದ್ರು ಹೋಗ್ಲಿ ಬಿಡು, ಹೊಡಿಬೇಡ ಹೊಡಿಬೇಡ ಅಂದ್ರೂ ಕೇಳಿಲ್ಲ.
ನಾನು ಹೋಗಿ ಎಳ್ಕೊಂಬಂದೆ ಅವನ್ನ.
ಆಗ ಹೋಗಿ ಬೈದು ಎಳ್ಕೊಂಬಂದ್ರು ಹೊಡಿಬೇಡ ಅಂತ.
ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲ ನಾನಿಲ್ಲಿ ಕಾಲ್ ಮಾಡಿದ್ದೀನಿ ಅಂತ ಅದಕ್ಕೆ ಗೊತ್ತಿಲ್ಲ.
ಸುಮ್ಮನೆ ನಿಂತಿತ್ತು, ಹೊಟ್ಟೆ ಉರಿತಿತ್ತು ಪಾಪ, ಗೊತ್ತಿಲ್ಲ ಅದಕ್ಕೆ.
ಹ್ಮ್. ನೋಡಿಲ್ದೆ ಮಾಡಿರೋದು.
ನೋಡಿಲ್ದೆ ನನ್ನ ಪಾದದ ನನ್ನ ಹಸ್ತದ ಮೇಲೆ ಹಿಂಗೆ ಕಾಲು ಮಾಡಿಬಿಡ್ತು,
ಹ್ಮ್
ಅಷ್ಟು ಸ್ವಲ್ಪ
ತುಳಿದ್ಬಿಟ್ಟು ತುಳಿದ್ಬಿಟ್ಟೆ ಅಂದ್ಬಿಟ್ಟು ಹೊಡೆದು ಬಿಡ್ತಾನೆ ಅಂದ್ಬಿಟ್ಟು ಓಡೇ ಬಿಡ್ತು ಆ ಕಡೆಗೆ ಹೋಗಿ ನಿಂತ್ಕೋತು.
ಪಾಪ ಹಿಂದಕ್ಕೆ ಹೊಂಟೋಯ್ತು ಹೊಡಿಯಕ್ಕೆ ಮುಂಚೆನೆ.
ಆಗಂದೆ ನನ್ನ ತಪ್ಪು ಕಣ, ನಿನ್ನ ತಪ್ಪಲ್ಲ, ಸುಮ್ರು ಹೊಡಿಯಲ್ಲ ಅಂತಂದೆ. ಅದು ಯಾವತ್ತೊಂದಿನ ಸರಿ ಇತ್ತು. ದಸರಾದ ಹತ್ರನೇ
ಊರ್ ಫುಲ್ ಊದ್ಕೊಬಿಡ್ತು ಕಾಲು,
ಹ್ಮ್ ಹ್ಮ್
ಕರಿಕಳನ್ ಸಾಹೇಬರು ನೀನು ಅಂಬಾರಿ ಕಟ್ಟಕ್ಕೆ ಬರ್ಬೇಕಪ್ಪ ನೀನು ಅಂತ ಹೇಳ್ಬಿಟ್ರು. ಓ ಏನು ಮಾಡೋದಪ್ಪ, ಈಗ ಕಾಲು ಬೇರೆ ನೋವಾಯ್ತಲ್ಲ ಅಂದ್ಬಿಟ್ಟು ಆಗ ತಿರ್ಗಾ ಹಾಸ್ಪಿಟ್ಲ್ಗೆಲ್ಲ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಗಳು ತಗೊಂಡು ಮೂವೆಲ್ಲ ಹಾಕಿ ಸರಿ ಮಾಡ್ಕೊಂಡೆ ದಸರಾ ಟೈಮ್ಗೆ.
ಮೂವೆಲ್ಲ ಹಾಕಿ.
ನಿಮ್ಮ ಮಾತೆಲ್ಲ ಕೇಳ್ತಿತ್ತ?
ಹೊಂಟೋಗ್ಬಿಟ್ಟಿತ್ತು.
ನಮ್ಮ ತಂದ್ರೆ ಇವ್ರಿದ್ರೆ ಹತ್ರ ಹೋಯ್ತಿದ್ವಿ ನಮಗೆಲ್ಲ.
ಕೇಳ್ತಿರ್ಲಿಲ್ಲ, ಮಾತು ಕೇಳಲ್ಲ ಅಂದ್ರೆ ಹೊಡಿಯಲ್ಲ.
ಹ್ಞೂ ಹ್ಞೂ ಹೊಡಿತಾ
ಅಂದ್ರೆ ಇವರಿದ್ರೆ ಕರಿತಿದ್ರು,
ಅನ್ನ ಗಿನ್ನೆಲ್ಲ ಕೊಡ್ತಾರಲ್ಲ
ಹ್ಞೂ.
ತಿನ್ಸಿ ಕೊಡು ಹತ್ರ.
ಹೆಣ್ಮಕ್ಳು, ಅನ್ನ ಕೊಟ್ಟರು ಈ ಅನ್ನ ಕೊಡೋರು ಕಂಡ್ರೆ ಹೆಣ್ಮಕ್ಳು ಕಂಡ್ರೆ ಭಾಳ ಇಷ್ಟ ಅದಕ್ಕೆ. ಆಗಿಂದು ಅದೇ ಅಭ್ಯಾಸ.
ನಾವೇ ಎದುರ್ಕೋತಿದ್ವಿ. ಅದು ಕಣ್ಣು ಭಯಂಕರ ಲುಕ್ಕು ಕೊಡ್ತಿದ್ದಿದ್ದು, ಭಯ ಅಂದರೆ ಭಯ ನಮ್ಗೆ ಹಿಂಗೆ ಗುರಾಯಿಸ್ತಿತ್ತು ಸೈಡಿಂದ.
ಹ್ಮ್
ಅದನ್ನ ನೋಡಿ ಅಂದರೆ ಹೈಟು ವೆಯ್ಟ್ಗೆ ದಂತ ಅದನ್ನ ನೋಡಿ ನಾವೇ ಹೆದರ್ತಿದ್ವಿ. ಅದೇನು ಮಾಡ್ತಿರ್ಲಿಲ್ಲ. ನಾವು ಒಂದಿಷ್ಟು ಹತ್ರ ಹೋದ್ರೂ ಸೊಂಡು ಬೀಸೋದಾಗ್ಲಿ ಏನು ಮಾಡ್ತಿರ್ಲಿಲ್ಲ ಅದು.
ರೇಷ್ಮೆ ಇಲ್ಲ ಸೊಂಡ್ಲ ಅದು.
ಹ್ಮ್.
ಇವರಿದ್ದಾಗ ಮಾತ್ರ ಅನ್ನ ಏನಾರು ತೊಗೊಂಡೋಗಿ ಅವ್ರ ಕೆಲ ಕೊಡ್ತಿದ್ದು, ತಿನ್ಕೋತಿತ್ತು. ಬೆಲ್ಲ ಬಂದರೆ ಮನೆಗೆ ಒಂದು ತೊಟ್ಟಿಲಿ ನೀರು ಕುಡಿಬೇಕು, ಬೆಲ್ಲ ತಿನ್ನಬೇಕು, ಏನಾದ್ರು ಆ್ಯಪಲ್ ಬೇರೆ ಏನಾದ್ರು ಇದ್ದರೆ ತಿನ್ನಬೇಕು, ಹೋಗ್ಬೇಕಷ್ಟೇ.
ಬಟ್ ಮನೇಲಿರೋ ಪದಾರ್ಥಗಳು ಕೊಡ್ತಿದ್ರಿ ಮಧ್ಯ ಮಧ್ಯ.
ಮನೇಲಿ ಏನಿದ್ರು ಕೊಡ್ತಿದ್ವಿ, ಮಿಸ್ ಇಲ್ಲ ಅದಕ್ಕೆ.
ಮನೆ ಮಗನ ಥರ ನೋಡ್ಕೊಂಡಿದ್ರು.
ಮನೆ
ಅದಕ್ಕೆ ಕುಸ್ಲಕ್ಕಿ ತಗೊಬತ್ತಿದ್ದೆ ಹೋಗಿ.
ತುಂಬ ಚೆನ್ನಾಗಿ.
ಹ್ಮ್ ಹ್ಮ್
ಅದಕ್ಕೆ ಒಂದು 25-30 kg ಅಥವಾ ಒಂದು 50 kg ಅಷ್ಟು ಕುಸ್ಲಕ್ಕಿ ತಂದು ಮಾಡ್ಬಿಡ್ತಿದ್ದೆ. ಅದು ಅಲ್ಲಿ ರೇಷನ್ ಖಾಲಿ ಆದ ತಕ್ಷಣ ಇಲ್ಲಿ ಮನೆ ಅನ್ನ ರೆಡಿ ಇರಬೇಕು. ಎಲ್ಲರೂ ಇವರು ಇದು ಸಾಕು ನನ್ನ ಕೈಯಲ್ಲಿ.
ಹ್ಮ್
ಇವರಿಗೆಲ್ಲ ಬೈದು
ಯಾವಾಗಲೂ ನಾವು ಅಳ್ತಕ್ಕೆ ಒಂದು ಲೋಟ ಎರಡು ಲೋಟ ಅಕ್ಕಿ ಹಾಕೋತಿರ್ಲಿಲ್ಲ, ಯಾವಾಗಲೂ ಜಾಸ್ತಿನೇ ಇರ್ತಿತ್ತು.
ಹ್ಮ್ ಹ್ಮ್
ಯಾಕೆ ಹುಡುಗರೆಲ್ಲ ಇದ್ರಲ್ಲ.
ಪಾತ್ರೆ ಈಗ ಹುಡುಗರು ನಾವೆಲ್ಲ ಇರ್ತೀವಲ್ಲ, ದೊಡ್ಡ ಪಾತ್ರೆಲಿ ಮಾಡೋದು ಅನ್ನ
ಹ್ಮ್. ಎಲ್ಲರಿಗೂ ಸೇರಿಸಿ.
ಜಾಸ್ತಿನೇ.
ಎಲ್ಲರಿಗೂ ಸೇರಿಸಿ ಅದಕ್ಕೊಂದು ಒಂದೆರಡು ಗ್ಲಾಸ್ ಜಾಸ್ತಿ ಹಾಕೊಂಬಿಟ್ಟು ಮಾಡಿಸ್ತೀವಿ. ಒಂದಿಷ್ಟ ಕೊಡಲೇಬೇಕು.
ಒಂದು ಮೂಟೆ BT rice 25 kg ತಂದರೆ 15 ದಿನ ಬರಲ್ಲ. ಹುಡುಗರಿಗೆ ಸೇರಿಸಿ ಅಲ್ಲ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಆನೆ.
ಹ್ಮ್.
ಅದಕ್ಕೂ ಒಂದಿಷ್ಟು ತಿನ್ನಿಸಿ ಮಿಕ್ಕಬೇಕದು. ಬೇಕಾದ್ರೆ ಈ ದನಗಳು ಕೊಡೋಕ್ಕೆ ಡಬ್ಬಕ್ಕೆ ಹಾಕಿ ಇಡಬೇಕು ಅನ್ನಂಗೆ ಇರೋದು.
ಎಕ್ಸ್ಟ್ರಾ. ಹ್ಮ್.
ಸ್ವಲ್ಪ ಎಲ್ಲ ಮಾಡ್ತಿರ್ಲಿಲ್ಲ, ಹಂಗೆ ಇರ್ತಿತ್ತು ಅದು,
ಏನು ಕೊಡಿದ್ರು ವಾಪಸ್ ಹೋಯ್ತಿರ್ಲಿಲ್ಲ,
ಒಯ್ತಿರ್ಲಿಲ್ಲ.
ಓ ಹೌದಾ? ಏನಾರು ಕೊಟ್ಟೆ ಅದಕ್ಕೆ ಸಮಾಧಾನ ಮಾಡಿ ಕಳಿಸ್ಬೇಕು.
ವಾಪಸ್ ಹೊಡೆದ್ರು ಹೋಯ್ತಿರ್ಲಿಲ್ಲ. ಅಕಸ್ಮಾತ್ ಹೊಡೆದು ಹಿಂಸೆ ಮಾಡಿ ಕರ್ಕೊಂಡು ಹೋದರೆ ಮುಖ ಊದ್ಕೊಬಿಡೋದು, ಇನ್ನು ನಗು ಮುಖನೂ ಇರಲ್ಲ, ಏನೂ ಇರಲ್ಲ. ಮಾತು ಕೇಳಬೇಕಾದ್ರು ಏನಾರು ಕೆಲಸ ಹೇಳಿದ್ರೆ ನಿಧಾನಕ್ಕೆ ಮಾಡೋದು, ಆಮೇಲೆ ಅದು ಮಾಡು ಇದು ಮಾಡು ಅಂದರೆ ಏನು ಗೊತ್ತಿಲ್ಲದ್ರೆ ಸುಮ್ಮನೆ ಸುಮ್ಮನೆ ಇರೋದು.
ಹಂಗೆ ಕರಿಯ ಹೋಗ್ ಅದು ಸುಮ್ಮನೆ ಒಯ್ತಿರ್ಲಿಲ್ಲ ಪಾಪಚ್ಚೆ.
ಇನ್ನು ಮಾತೇ ಬಿಟ್ಬಿಡ್ತು ಅನ್ನಂಗಿರ್ತಿತ್ತು.
ಹ್ಮ್.
ಏನಾರು
ಕೊಟ್ಟಿಲ್ಲ ಅಂದ್ರೆ ಮುನ್ಸ್ಗೆ.
ಮುನ್ಸ್ಕೊಳ್ಳೋದು
ಆಮೇಲೆ ಕೊಟ್ಟ ಮೇಲೆ ರೆಡಿ, ಇನ್ನು ಯಾವ ಯಾವ ಕೆಲಸಕ್ಕೆ ರೆಡಿ ಆಯ್ತಾರದೆ.
ಕೊಡದೇ ಇರ್ತಿರ್ಲಿಲ್ಲ ಪಾಪ. ನೀರೆಲ್ಲ ಕುಡಿದು ತಾನು ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಹಾಕೊಂಡು ತಮಾಷೆ ಮಾಡ್ತಿದ್ರು. ವಿನೋಬ ಇದಾರಲ್ಲ ಅವ್ರ ಮಿಸ್ಸಸ್ ಎಲ್ಲ, ನನ್ನ ಬಟ್ಟೆ ಒಗ್ಯಕ್ಕೆ ನೀರು ತುಂಬಿಸಿದ್ರೆ ನೀನು ಇದಕ್ಕೆ ಮಾಡ್ಬಿಡ್ತೀಯ, ಕುಡಿಸ್ಬಿಡ್ತೀಯ ನೀನು ಅಂತ. ಅದಕ್ಕಿಂತ ಹೆಚ್ಚ ಇರು ಅದರಿಂದ ತಾನೇ ಅಂತೇಳಿ ಒಂಥರ ತಮಾಷೆಯಾಗಿ ತುಂಬ ಖುಷಿ ಆಯ್ತು ಬಂದು.
ಆ ಡ್ರಮ್ ಅದಕ್ಕೆ ಮಡಗಿರೋದಲ್ಲಿ ಅಲ್ಲಿ ಬಂದರೆ ಅಲ್ಲೇ ಕುಡ್ಕೊಂಡು ಹೋಗ್ಲಿ ಅಂತ.
ಇದಾ ದೊಡ್ಡ ಡ್ರಮ್ಮ?
ಆ ದೊಡ್ಡ ಡ್ರಮ್ ಸಿಂಟೆಕ್ಸ್ ಇದೆಯಲ್ಲ
ಹಾ
ಅವ್ರ ಮನೆ ಕಟ್ಟಕ್ಕೆ ಸಿಂಟ್ಯಾಕ್ಸ್ ತರಿಸಿದ್ರಲ್ಲ,
ಅದು.
ಹಾ
ಆಗ ಅದನ್ನ ತಂದು ಹಿಂದೆ ಇಟ್ಬಿಟ್ಟಿದ್ರು. ನಾನು ನಾನೇ ನೀರು ಬೇಕು ಅಂತ ತೊಟ್ಟಿಗೆ ಅದಕ್ಕೆಲ್ಲ ತಗೋತಿತ್ತು. ಇವ್ರು ಬೈಯೋದು ಅರ್ಥ ಆಯ್ತಿತ್ತ ಏನೋ, ಆ ಡ್ರಮ್ಮಲ್ಲಿ ಜಾಸ್ತಿ ಕುಡಿತಿರ್ಲಿಲ್ಲ.
ಹಾಂ, ತೊಟ್ಟಿಲೆ.
ಅರ್ಧಕ್ಕೆ ಅರ್ಧ ಸಮ ಮೈ ಕುಡಿಯೋದಲ್ದೆ ಬೈತ್ಯ ಇರು ಅಂತ ಅದಕ್ಕೆ ಅರ್ಥ ಆಯ್ತಿತ್ತೇನೋ, ಫುಲ್ ಮೈ ಮೇಲೆಲ್ಲ ಹಾಕೊಂಡು ಅದೆಷ್ಟು ಬೇಕಷ್ಟು ಸಮಾಧಾನ ಮಾಡಿ ಹೋಯ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ. ನಿಮಗೆ ನೀರೆಲ್ಲ ಬಿಡ್ತಾರಾ?
ಕರೆಂಟ್ ಇದೆ, ಎನಿ ಟೈಮ್ ನೀರು ನಮಗೆ, ನೀರೇನು ತೊಂದರೆ ಇಲ್ಲ.
ಮೋಟ್ರು ಮೋಟ್ರ್ ನೀರು ಬರ್ತದೆ.
ಹಾಂ ಹಾಂ. ಮಾಮೂಲಿ ನಲ್ಲಿ ನೀರೇ ಬರುತ್ತೆ, ತುಂಬಿಸ್ಕೋಬೇಕು ನೀವು ಏನಕ್ಕಾದರೂ.
ಈಗ ಅಲ್ಲಿ ನೀರಿಲ್ಲಲ್ಲ, ಅಲ್ಲಿ ಇಲ್ಲಿ ತಂದು ಪೈಪ್ನಲ್ಲಿ ಎಳ್ಕೊತಿದ್ದೆ.
ಹಾಂ ಹಾಂ ಹಾಂ
ಅಲ್ಲಿ ಗಾಡಿ ಇದೆಯಲ್ಲ,
ಹ್ಞೂ,
ಹಾಂ.
ಅಲ್ಲಿ ಎಳ್ಕೊಂಡು ಅಲ್ಲೇ ಮಲಗಿಸಿ ಸ್ನಾನ ಮಾಡಿಸಿ ತಗೊಂಡೋಗ್ತಿದ್ವಿ.
ಓ, ಸ್ನಾನ ಎಲ್ಲ ಇಲ್ಲೇ ಮನೆ
ಅದ್ರ ಹಿಂದಿನ ದಿನ. ಹ್ಞೂ,
ಮನೆ ಅಲ್ಲೂ ಮಾಡಿಸ್ತಿದ್ದೆ, ಹೊಳೆಯಲ್ಲೂ ಮಾಡಿಸ್ತಿದ್ದೆ.
ಹತ್ರನೇ ಕರ್ಕೊಂಬಂದು ಮಾಡಿಸ್ತಿದ್ರಾ? ಅದು ಹೊಳೆಲಿ ನೀರು ಇದ್ದಿಲ್ಲ ಅಂದರೆ ಮನೆ ಹತ್ರ ಮಾಡಿಸ್ಕೊಳ್ಳೋದು.
ಹಾಂ, ಹೊಳೆ ನೀರು ಕುಡಿಯಲ್ಲ ಇದು,
ಅದು ನೀರಿದ್ರೆ ಮಾತ್ರ
ಹ್ಞೂ
ಹೊಳೆ ನೀರು ಕುಡಿತಿರ್ಲಿಲ್ಲ.
ಪಾಪ
ಹ್ಞೂ
ಅಲ್ಲೊಂಚೂರು ನೀಲಿ ಕಾಸು ಕಲರು ಪಾಚಿ ಗೀಚಿ ಇದ್ದರೆ
ಪಾಚಿ ಗಲೀಜು ನೀರು ಕುಡಿತಿರ್ಲಿಲ್ಲ
ಹ್ಞೂ.
ಮುಟ್ತಾನೆ ಇರಲಿಲ್ಲ.
ಅಷ್ಟು. ಎಷ್ಟೇ ದಾವಾಗಿದ್ರು
ಮನೆಗೆ ಬರಬೇಕು, ಒಳ್ಳೆ ನೀರೇ ಕುಡಿಬೇಕು. ಅದು ಎಷ್ಟು ರಾತ್ರಿ ಹೊತ್ತಾದ್ರೂ ಅಷ್ಟೇ.
ಅಂದರೆ ನೀವು ಕಾಡಿಗೆ ಕಳಿಸ್ತಿರ್ಲಿಲ್ವಲ್ಲ, ಅದ್ರದ್ದೆಲ್ಲ ಅಭ್ಯಾಸ ಇಲ್ಲ.
ಕ್ಲೀನಾಗಿರ್ತಿತ್ತು ಅಭ್ಯಾಸ.
ನೀಟಾಗಿರೋದನ್ನ ನೋಡಿ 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 ಅದೇ ರೂಢಿ ಆಗ್ಬಿಟ್ಟಿದೆ.
ಅಕಸ್ಮಾತ್ ನೀರಿಲ್ಲ, ಫುಲ್ಲು ದಾವ ಸಖತ್ ದಾವರಿಕೆ ಆಗಿದೆ ಅಂದರೆ ಆಗ ಒಂದೆರಡು ಕೈ ಕುಡ್ಕೋತಿದ್ದೆ ಅಷ್ಟೇ, ಇನ್ನು ಜಾಸ್ತಿ ಕುಡಿತಿರ್ಲಿಲ್ಲ.
ಹ್ಞೂ.
ಈ ನೀರು ಮಾತ್ರ ಚೆನ್ನಾಗಿ ಕುಡಿತಿದ್ದ.
ಹಂಗೆ ಸಾಕಿರೋ ಆನೆ, ಅಷ್ಟೆಲ್ಲ ಪ್ರೀತಿಯಿಂದ ಇದು ಮಾಡಿರೋ ಆನೆ ಇವತ್ತು ಏಕಾಏಕಿ ಅವನಿಲ್ಲ. ಅಷ್ಟು ಮಗು ಥರ ಮುದ್ದು ಮಾಡಿ ಸಾಕಿ.
ಹ್ಞೂ.
ಮೊನ್ನೆ ಹುಡುಗರು ತಂದು ಕೊಟ್ಟಿದ್ದು, ಅರಮನೆ ಹುಡುಗರು.
ಹ್ಞೂ. ಅಯ್ಯೋ, ಈ ಫೋಟೋ ನೀವು ನಂಗೆ ಕಳಿಸಿದ್ರಾ?
ಹ್ಞೂ.
ನಾನು ಅದನ್ನೇ ನೋಡ್ಬಿಟ್ಟು ಅಂದ್ಕೊಂಡೆ ಎಷ್ಟು ಚೆನ್ನಾಗಿದೆ ಅಲ್ಲ ಫೋಟೋ ಅಂತ.
ಬಂದಿದ್ವಲ್ಲ.
ಹಾಂ, ಅದೇ ಬನ್ನಿ ಅವಾಗ. ನಮ್ಮನೆ ಇನ್ನೇನು ಅಲ್ಲಿಂದ ಹತ್ರ.
ಹತ್ರನಾ?
ಹ್ಞೂ, ನಮ್ಮನೆ ನಡ್ಕೊಂಡ್ಬರ್ಬೋದು ಹತ್ರ.
ಫೋನ್ ನಂಬರ್ ಅದಲ್ಲ,
ಹಾಂ, ರಾಜಣ್ಣನ ಹತ್ರ ಇದೆ ಫೋನ್ ನಂಬರ್, ಬನ್ನಿರಿ.
ಬಂದ್ರೆ ಬರ್ತೀವಿ ಬಿಡಿ.
ಹಾಂ, ಆಯ್ತು.
ಬಾಯ್ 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 ಮಾಡು, ಟಾಟಾ ಟಾಟಾ ಮಾಡು, ಊಟ ಮಾಡಿ.
ಹಾಂ, ಇರಲಿ ಇರಲಿ, ಮಾಡಿ ನೀವು. ಪಾಪ ನಾವು ಬಂದು ನಿಲ್ಸಿ ತೊಂದರೆ ಆಯಿತು.
ಬಾಯ್ ಬಾಯ್.